ನಮಸ್ಕಾರ ವೀಕ್ಷಕರೇ, TV 66 ಕನ್ನಡ NEWSಗೆ ಸ್ವಾಗತ. ನಾವು ಇವತ್ತು ಬಂದಿರೋದು ವಿಜಯಪುರ ಜಿಲ್ಲೆ ಬಸವನಗುಡಿ ತಾಲೂಕಿನ ಮುತ್ತಗಿ ಗ್ರಾಮಕ್ಕೆ, ನಮ್ಮೂರ ಸುದ್ದಿಯನ್ನು ಮಾಡೋದಕ್ಕೆ. ಮುತ್ತಗಿ ಗ್ರಾಮದಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಗ್ರಾಮಸ್ಥರಿಂದ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಮುತ್ತಗಿ ಗ್ರಾಮದ ಜನತೆ ಕಳೆದ ಹಲವು ದಿನಗಳಿಂದ ಗಂಭೀರ ನಾಗರಿಕ ಸೌಲಭ್ಯಗಳ ಕೊರತೆಯಿಂದ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಗ್ರಾಮದ ಶೌಚಾಲಯದಲ್ಲಿ ನೀರಿನ ವ್ಯವಸ್ಥೆ ಇರುವುದಿಲ್ಲ. ಇಷ್ಟು ದೊಡ್ಡ ಗ್ರಾಮದಲ್ಲಿ ಕೇವಲ ಒಂದೇ ಶೌಚಾಲಯವಿದೆ. ಹೋಗಲು ದೂರವಾಗುತ್ತದೆ ಎಂದು ಮಹಿಳೆಯರು ದೂರಿದ್ದಾರೆ. ವಿದ್ಯುತ್ ಕಂಬಗಳ ವ್ಯವಸ್ಥೆ ಸಮರ್ಪಕವಾಗಿಲ್ಲ. ಗ್ರಾಮದಲ್ಲಿ ಚರಂಡಿ ವ್ಯವಸ್ಥೆ ಸಂಪೂರ್ಣ ಅವ್ಯವಸ್ಥೆಯಾಗಿರುವುದರಿಂದ ಕೊಳಚೆ ನೀರು ರಸ್ತೆಗಳ ಮೇಲೆ ಹರಿದು ದುರ್ವಾಸನೆ ಉಂಟಾಗುತ್ತಿದೆ. ರಸ್ತೆ ದಾಟೋದು ಸಹ ಕಷ್ಟವಾಗಿದೆ ಎಂದು ಗ್ರಾಮಸ್ಥರು TV 66 ಕನ್ನಡ NEWSಗೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕುಡಿಯುವ ನೀರು ಸರಿಯಾಗಿ ಸಿಗದೇ ಇರುವುದು ಅತಿದೊಡ್ಡ ಸಮಸ್ಯೆಯಾಗಿದೆ. ಪ್ರತಿ ಮನೆ ಮುಂದೆ ಜೆಜೆಎಂ ಯೋಜನೆಯ ನಳಗಳಿವೆ. ಆದರೆ ಅದರಲ್ಲಿ ಸರಿಯಾಗಿ ಕುಡಿಯುವ ನೀರು ಬರುತ್ತಿಲ್ಲ. 10-15 ದಿನಗಳವರೆಗೆ ನೀರು ಬಿಡುವುದಿಲ್ಲ. 15 ದಿನಗಳವರೆಗೆ ಅದೇ ನೀರನ್ನು ಕುಡಿಯುತ್ತಿದ್ದೇವೆ ಎಂದು ಮಹಿಳೆಯರು ಆಕ್ರೋಶ ಹೊರಹಾಕಿದ್ದಾರೆ. ಇದೇ ರೀತಿ ಕೆಲ ಮನೆಗಳ ಮುಂದೆ ಸಿಸಿ ರೋಡ್ ಇಲ್ಲದ ಕಾರಣ ಚರಂಡಿ ನೀರು ನಿಂತುಕೊಂಡು ಸೊಳ್ಳೆ ಸಮಸ್ಯೆ ಗಂಭೀರವಾಗಿ ಹೆಚ್ಚಾಗಿದೆ. ಮಕ್ಕಳು ಮಲೇರಿಯಾ ಸೇರಿದಂತೆ ಹಲವಾರು ರೋಗಗಳಿಗೆ ಒಳಗಾಗುತ್ತಿದ್ದಾರೆ ಎಂದು ಮನೆ ಮಾಲೀಕರು ಬೇಸರ ವ್ಯಕ್ತಪಡಿಸಿದ್ದಾರೆ. ಕೊನೆಗೆ ಗ್ರಾಮಸ್ಥರು ಒಟ್ಟಾಗಿ ಬೇಡಿಕೆ ಇಟ್ಟು ಚರಂಡಿ, ಸ್ವಚ್ಛತೆ, ಸಿಸಿ ರೋಡ್ ಮತ್ತು ಶೌಚಾಲಯ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ತಕ್ಷಣ ಒದಗಿಸುವಂತೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ TV 66 NEWS channel ಮುಖಾಂತರ ಮನವಿ ಮಾಡಿದ್ದಾರೆ.
ಅಧ್ಯಕ್ಷ ಈ ಓಣ್ಯಾಗ ಮೂರ್ನಾಲ್ಕು ಮಂದಿ ಅದಾರ. ಏನ್ ಮಾಡುದು? ಗದ್ದಿಂದ ಹಿಡ್ಕೊಂಡ್ ನನಗೆ ಅಂಡಿ ಅತ್ತ ನೋಡಿ, ಮಳಿ ಆತ್ರ ಪಾಡೆ ಹೈರಾಣ ಇದು.
ನೋಡಿ, ಎಲ್ಲ ನೀರು ಇಲ್ಲೇ ಬರ್ತಾವ್ರಿ.
ಇಲ್ಲ, ನೀರ್ ಯಾಕೆ ನೋಡ್ಬಾ ಅಲ್ಲಿ. ಗೆದ್ದುತನ ಅಟ್ಟೆ ಗೆದ್ದಿಂದ ಹಿಡ್ಕೊಂಡ್ ನನಗೆ ಅಂಡಿ ಅತ್ತಾರ. ಅದಕ್ಕೆ ಹೇಳಾಕತ್ತೀನಿ ನಾನು. ಏನ್ ಮಾತಾಡ್ತಿ? ನೀರಿನ ತಲೆಗೆ ಒದಳನ ನೀರ ಕರೆಕ್ಟ್ ಆಗಿ ಬಿಡಾಕತ್ತ. ಇದು ನೋಡ್ಗ ಹಾಕೊಂಡ್ ಬೀಳ್ತಿದ್ದೆ. ಹೇಳು, ಏನು ಸಮಸ್ಯೆ ಅನ್ನಕ್ಕೆ ನೀರ್ ಇಲ್ಲ ನೋಡ್ ನಮಗ. ನೀರಿಂದು ಒಟ್ಟು ಎಲ್ಲ ರೋಡ ಒಟ್ಟು ಮನಿ ಮುಂದೆಲ್ಲ ಹೊಲಸ್ ಹೊಲಗೇರಿ. ಮತ್ತೆ ಯಾವ ಮಾಡೋದ್ ನಾವ್?
ಎಲ್ಲ ಗಟರ್ ರೋಡ್ ಎಲ್ಲ
6 ವರ್ಷ ಆಯ್ತು, ಗಟ್ರನು ಇಲ್ಲ, ರೋಡ್ನು ಇಲ್ಲ.
ನೋಡ್ರಿ.
ಪಂಚಾಯತಿಗೆ ಹೋದ್ರ ಅವ್ರ ಏನು ಉಳಿಯಂಗಿಲ್ಲ.
ಬರ್ತಾರೇನ್ರಿ ಪಂಚಾಯತ್?
ಯಾರು ಬಂದೇ ಇಲ್ಲ, ನೋಡಿಲ್ಲ. ಬರ್ತಾರ ಹೋಕ್ಕಾರ, ಅದ ಮ್ಯಾ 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 ನೋಡ್ಕೊಂಡ್ ಹೋಕ್ಕಾರ. ಮತ್ತೆ ಯಾವ ಮಾಡೋದು?
ಗರ್ಪಟಿ ತುಂಬ್ತೀರೇನ್ರಿ?
ಎಲ್ಲಾ ತುಂಬಿ ನಮ್ದು ಕಿಲೇರಿ ಅದ.
ನೀರ್ ಬಿಡ್ತಾರೆ ಕುಡಿಯಾಕ?
ಬಿಡ್ತಾರ, 8 ದಿನಕ್ಕೊಮ್ಮೆ 10 ದಿನಕ್ಕೊಮ್ಮೆ ನೀರ.
ಮತ್ತ ಅಲ್ಲಿ ನೀರ್ ಕುಡಿದ್ರಿ ಎಲ್ಲಿ?
ಅವೇ ಸೋಸುದು, ಹುಳ ಆಗಿದ್ದು ಕುಡಿದು, ಸೋಸುದು ಕುಡಿದು. ಮತ್ತೆ ಯಾವ ಮಾಡೋದು ಹೇಳು?
ಮತ್ತ್ ಇಲ್ಲಿ ಫಿಲ್ಟರ್ ನೀರಲ್ಲಿ ಸರ್ಕಾರದ ಮಾಡಿದ್ದು?
ನೀರ ಕುಡಿದಿಲ್ಲಪ್ಪ.
ಹೌದ್ರಿ?
ನಳದ ನೀರ ಕುಡಿಯಕಿನ.
ಐತಿ.
ಸರ್ಕಾರದ್ದು.
ಸರ್ಕಾರಲಿದ್ದ ಎಲ್ಲಿ ಬರ್ತದ ತಮ್ಮ? 10 ರೂಪಾಯಿ ಕೊಡ್ತೇವೆ.
ಹೌದೇನ್ರಿ? ಅದೇ ಕೇಳಿದೆ, ಸರ್ಕಾರದ ಕಟ್ಸ್ಯಾರ ಅನ್ನೋದಿಲ್ಲ.
ಎಲ್ಲಿ ಕಟ್ತಾರ ಸರ್ಕಾರದ್ದು?
ಹೌದ್ರಿ. ಶೌಚಾಲಯ ಅದೇನ್ರಿ, ಸರ್ಕಾರ ಶೌಚಾಲಯ?
ಶೌಚಾಲಯ ಮಾಡ್ಯಾರ, ಮಾಡ್ಕೊಂಡೇವ್ ನಮ್ಮ ಮನ್ಯಾಗ.
ಅಲ್ಲಿ ಬೇರೆ ಹೊರಗೆ ಸಾರ್ವಜನಿಕ?
ಹೊರಗಿಲ್ಲ. ಅಲ್ಲೇ ಮಾಡ್ಯಾರ, ಈ ಕಡೆ ಏನು ಇಲ್ಲ.
ಈ ಕಡೆ ನೀರ್ ಇರೋದು ಮಾಡಿಲ್ಲ ಇಲ್ಲಿ.
ಇಲ್ಲ. ಇದು ರೋಡ್ ಮಾಡತ್ತ ಹೇಳ ಮಗ. ದಿನ ಹೊತ್ತಾಡ್ರ ನೀರ್ ಚಲನ ಯಾಕಡ್ರ ಮಾಡ್ತಾರ. ರೋಡ್ ಬಿಟ್ಟು ಎಲ್ಲಿ ಹೋಗುನ್ ಹೇಳ ನಾವ್. ಮತ್ ಈ ರೋಡ್ ಮಾಡ್ಲಿಕ್ಕಂದ್ರ ಪಂಚಾಯತಿ ಬಂದ್ರ ಅವ್ರ ಏನು ಉಳಿಯಂಗಿಲ್ಲ.
ಅಲ್ರಿ, ಅದೇನ್ರಿ? ಪಂಚಾಯತಿ ಒಳಗೆ ಕಸದ ಗಾಡಿ ಬರಲ್ಲೇನ್ರಿ ಇಲ್ಲಿ?
ಬರ್ತೈತಿ. ಬರ್ತೈತಿ, ಬಂದ್ ಕೇಸಿ ಈಗ ತುಂಬ್ಕೊಂಡ್ ಹೊಕ್ಕೈತಿ. 2 ದಿನಕ್ಕೊಮ್ಮಿ 4 ದಿನಕ್ಕೊಮ್ಮಿ ಬರ್ತಾಳ ಆಕಿನು. ಬರ್ತಾಳ, ತುಂಬ್ಕೊಂಡ್ ಹೋಗ್ತಾಳ. ದಿನ ಇಲ್ಲ.
ರೇಷನ್ ಕೊಡ್ತಾರ? ರೇಷನ್ ಕೊಡ್ತಾರೆ?
ಕೊಡ್ತಾರ.
ಕೊಡ್ತಾರೆ. ಪೆನ್ಷನ್ ಬರ್ತಾವೇನ್ರಿ?
ಇಲ್ಲ ಅಪ್ಪ.
ಯಾಕ್ರಿ?
ಯಾ ಸುಡ್ಗಾಡು ಇಲ್ಲ ನೋಡ್, ನನಗೆ ಪೆನ್ಷನ್ ಇಲ್ಲ, ಪನ್ಷನ್ ಇಲ್ಲ. ಅವ್ರ ಮಕ್ಳ ಅದಾರ, ಅವ್ರ ಹೊಲ ಐತಿ, ಮನಿ ಐತಿ, ಡೊಗ್ತಾರ, ಕಣ್ಣ್ ನಮ್ದು ಅದು ಐತಿ, ಯಾರು ಏನೋ ಕಿಸೋಲ್ರು. ಸುಮ್ ಕೂತಿ ನೋಡು.
ಗೃಹಲಕ್ಷ್ಮಿ ರೊಕ್ಕ ಬರ್ತಾವೇನ್ರಿ?
ಅಗ್ರಲಕ್ಷ್ಮಿ ಬರ್ತಾವು.
ತಿಂಗಳ ಬರ್ತಾವ್ರಿ?
ಏನ್ ಮಾಡುದು? ಇದು ಕಣ್ಣು ಅದ, ಯಾರ್ ಕೇರ್ ಮಾಡ್ತಾರ ಹೇಳಿ ಇಲ್ಲಿ?
ಯಾರು ನೋಡಲ್ ಬಿಡ್ರಿ.
ಮತ್ತ?
ಅಂದ್ರೆ ಒಟ್ಟ ನಿಮ್ಗ ರೋಡಿನ ಸಮಸ್ಯೆ?
ರೋಡಿನ ಸಮಸ್ಯೆ ಐತಿ, ನಮ್ಮ ಮಾಡ್ಬೇಕ್ ಇದನ್ ರೋಡ.
ಚರಂಡಿ ಸಮಸ್ಯೆ ಎರಡು. ಹೌದ್ರಿ.
ದಿನ ಹೊತ್ತಂಟ್ರ ಅಲ್ಲಿ ನೀರಿಂದು ದಿನ ಹೊಂಟಂಟ್ರ ಇದು ಅಕ್ಕ ನಮಗ್ ಒಳಗ್ ಬಚ್ಚದಾಗ ಹಿಂಡಾಕತ್ತೇವ್ ನಾವ್ ಒಗ್ಯಾಣ. ಬಾಳ ಆಗಣ. ಮನಿ ಮುಂದ್ ರಜ್ಜ ಬೀಳ್ತೇವಿಲ್ಲ ನಾವು.
ಆತ್, ಕರೆಕ್ಟ್ ಬಿಡ್ರಿ.
ಮತ್ತ ಇದನ್ ಒಟ್ಟ ರೋಡ್ ಬೇಕ್ ನಮಗ. ಅಟ್ ಮಾಡತ್ ಹೇಳವ್ರಿ.
ಹೌದ್ರಿ.
ಆಯ್ತು, ಓಕೆ.
ಆಯ್ತ್ ಹೇಳ್ರಿ.
ಯಾರಿಗ್ ಗೊತ್ತರಿ?
ಅಂದ್ರೆ ರೋಡ್ ಸ್ಯಾಂಕ್ಷನ್ ಆಗೇನ್ರಿ ಇದು?
ಆಗಿತ್ತು, ಸುಳ್ಳು ಮಾಡಾಕತ್ಯಾರ. ಮುಂದ ಆಗ್ಯದ್ರಿ, ಆ ಬ್ಯಾರಲ್ ಇಟ್ಟಾರಲ್ಲ, ಅಲ್ಲಿದ್ದ ಆ ಕಡೆಗೆ ಅದ್ರಿ. ಇಷ್ಟೇ ಉಳ್ದದ್ರಿ ಇದು.
ಇಷ್ಟೇ ನೋಡ್ರಿ.
ಇಷ್ಟೇ ಉಳ್ದದ್ರಿ ಇದು.
ರೋಡ ಮತ್ತ್ ಚರಂಡಿ ಎರಡು.
ಹಾ ಹಾ ಉಳ್ದಾವ, ಎಲ್ಲಾ ಕಡೆ ಆಗ್ಯದ.
ಆಗ್ಯದ್ರಿ.
ಹಿಂದಿಂದೊಂದು ಉಳ್ದರಿ, ಹಿಂದಿನ ಬಾಜು.
ಅಲ್ಲಿ ಏನಂತ ಪಂಚಾಯತ್ ಅಧಿಕಾರಿಗಳು ಏನ್ ಮಾಡಿಸ್ತಾರಂತಾರ, ಏನಂತಾರೆ?
ಮತ್ತೊಬ್ಬ ಇಂಜಿನಿಯರ್ ಅದಾನ್ರಿ ನಮ್ಮ ರೆಡ್ಡಿರ್ ಪೈಕಿ. ಅವನ ಕಡೆ ಇದು ಮಾಡಿಸ್ತೀನಿ ಅಂದನ್ರಿ.
ಮಾಡಿಸ್ತೀನಿ ಅಂದಾರೆ.
ಮಾಡಿಸ್ತೀನಿ.
ಆದ್ರೆ ಸದ್ಯಕ್ಕೆ ಮಾಡಿಲ್ಲ ರೋಡ್ ಇದು. ಚರಂಡಿ ಎರಡು ಮಾಡಿಲ್ಲ.
ಇಲ್ಲ, ಎಲ್ಲ ಉಳ್ದವ್ರ ಹೆಂಗ.
ನೀವು ಪೆನ್ಷನ್ ಬರ್ತಾವೆ?
ಬರ್ತದ.
ಎಷ್ಟು ಬರ್ತದೆ ತಿಂಗಳ?
2000 ಬರ್ತದ.
ತಿಂಗಳ 2000 ಪೆನ್ಷನ್ ರೀ. ಮತ್ತೆ ಇಲ್ಲಿ ಊರಾಗ ರೇಷನ್ ಕೊಡ್ತಾರ್ರಿ?
ರೇಷನ್ ಕೊಡ್ತಾರ, ನಮಗ್ ಕೊಡಂಗಿಲ್ಲ. ಭೂಮಿ ಬಾಳ ಅದಾವ ಅಂತೇಳಿ ಕೊಡಂಗಿಲ್ಲ ನಮಗ.
ಹೌದ್ರಿ.
ಉಳ್ದವ್ರಿಗೆ ಎಲ್ಲಾರ್ಗಿ ಬರ್ತದ.
ಊರಾಗ ಶೌಚಾಲಯ ಅದೇನ್ರಿ, ಸಾರ್ವಜನಿಕ ಶೌಚಾಲಯ?
ಅದ ಅಲ್ರಿ.
ಅದಾವ್ರಿ. ಇಲ್ಲ ನೀರಿನ ವ್ಯವಸ್ಥೆ ಎಲ್ಲ ಅದಾವ್ರಿ?
ನೀರಿನ ವ್ಯವಸ್ಥೆ ಅದ. ನೀರಿನ ವ್ಯವಸ್ಥೆ ಅದ, ಒಂದೊಂದ್ ತವಲಿ ಅದ, ಒಂದೊಂದ್ ತವಲಿ ಇಲ್ಲ.
ಮತ್ತ ಊರಾಗ ಸುತ್ತ ಕೆನಲ್ ಅದೇನ್ರಿ?
ಅದ ಅಲ್ಲಿ ಮುಂದೆ ಮೇನ್ ರೋಡ್ ಐತ್ರಿ.
ಕೆನಲ್ ಅದ್ರಿ?
ಕೆನಲ್ ಅದ.
ಓ, ಹೊಲಗಳಿಗೆ ನೀರ್ ಬರ್ತಾವ್ರಿ?
ಹಾ, ಬರ್ತಾವ.
ಎಲ್ಲಾ ಹೊಲ ಜಮೀನ್
ನಡ್ದಾವ್, ಈಗ ನಡ್ದಾವ್. ದೊಡ್ಡ ಕೆನಲ್ ಹಾದದ್ರಿ. ಇದು ಏನ್ ಚಿಟಗಾವಲಿ ತರಲ್ಲ, ಅದು ಇನ್ನ ಬಂದಿಲ್ಲ, ಚಿಟಗಾವಲಿ ಹಾದಿಲ್ಲ ಇನ್ನ.
ಹೌದ್ರಿ. ಮತ್ತೆ ಸರ್ಕಾರ ದವಾಖಾನೆ ಊರಾಗ?
ಐತೆ.
ಸರ್ಕಾರ ದವಾಖಾನೆ.
ಇದು ಮನುಷ್ಯರ್ದು. ಮನುಷ್ಯರ್ದು ಇಲ್ಲ, ಇದು ದಂದ್ ಐತಿ.
ಮತ್ತ ಮನುಷ್ಯರು ಇಲ್ರಿ ದವಾಖಾನೆ ಇಲ್ರಿ?
ಇಲ್ಲ ಇಲ್ಲ.
ಎಲ್ಲಿ?
ಖಾಸಗಿ ಅದ ಒಂದ್ ಮೂರ್ನಾಲ್ಕು, ಸುಮ್ ಸ್ವಲ್ಪ ಪ್ರಮಾಣ ಅದಾರ ಅವರು. ಗೊಳಸಂಗಿಗೆ ಅದಾರ ಸರ್ಕಾರ ದವಾಖಾನೆ.
ಗೊಳಸಂಗಿ ಅದ್ರಿ. ಅಂದ್ರೆ ಏನಾದ್ರ ಅಲ್ಲೇ ಹೋಗ್ಬೇಕ್ರಿ, ಇಲ್ಲ ಬಾಗೇವಾಡಿ ಹೋಗ್ಬೇಕು?
ಬಾಗೇಡಿಗೆ ಇಲ್ಲಿ ಗೊಳಸಂಗಿ ಹೊಕ್ಕೆ ಹೆಚ್ಚಾಗಿ.
ಅಲ್ಲಿ ಅದೇನ್ರಿ ದವಾಖಾನೆ?
ಹಾ, ದವಾಖಾನೆ ಗೊಳಸಂಗಿಗೆ ಅದ.
ಮತ್ತೆ ಇಲ್ಲಿ PDOಗಳು ಬಂದು ನೋಡ್ತಾರೇನ್ರಿ ಊರಾಗ?
ಏನು ಒಮ್ಮೆ ಬರ್ತಾರ, ಒಮ್ಮೆ ಬರಂಗಿಲ್ಲ. ಇವೆಲ್ಲ ಅಷ್ಟು ನೋಡಂಗಿಲ್ಲ, ಸಂಧಿ ಪಂದಿ ಹಿಂಗಣಿಗೆ. ಸುಮ್ ಮೇನ್ ರೋಡ್ ನೋಡ್ಕೊಂಡ್ ಹೋಗ್ಬಿಡ್ತಾರ.
ಗರ್ಪಟ್ಟಿ ತುಂಬ್ತೀರೇನ್ರಿ?
ಎಲ್ಲ ಕಸದ ಗಾಡಿ ಬರ್ತಾವ್ರಿ ಊರಾಗ?
ಹಾ, ಬರ್ತದ.
ಇಲ್ಲಿ ಇವು ನೀರಾಗ ಏನಾರ ಸೊಳ್ಳೆ ಪೊಳ್ಳೆ ಆದ್ರೆ ಏನ್ ಬಂದು ಪೌಡರ್?
ಉಗ್ತಾರ, ಪೌಡರ್ ಉಗ್ತಾರ. ಇದು ಚರಂಡಿ ಏನದ ಹಗಲೆಯಲ್ಲೇ ಸ್ವಚ್ಛ ಮಾಡ್ತಾರ. ತಿಂಗಳಿಗೊಮ್ಮೆ ಸ್ವಚ್ಛ ಮಾಡ್ತಾರ. ಅದನ್ನ ರಾಡಿ ಹೋದ ಕಡೆ ದೂರ ಹಾಕಿ ಬರ್ತಾರ.
ತಿಂಗಳ ಏನ್ರಿ, ತಿಂಗಳಿಗೆ ಒಮ್ಮೆ ಹೋಗ್ತಾರೆ ಏನ್ ಯಾವಾಗ ಬರ್ತಾರೆ?
ಏ ಇಲ್ಲ, ತಿಂಗಳಿಗೆ ಸ್ವಲ್ಪ ಸ್ವಚ್ಛ ಮಾಡ್ತಾರ.
ಹೌದು.
ಮೊನ್ನೆ ದೀಪಾವಳಿಯಾಗ ಮಾಡ್ಯಾರ. ಈ ಜಾತ್ರೆ ಬಂದದ ಅಂತ ಹೇಳಿ ಮೊನ್ನೆ ಈಗ ಒಂದ್ 4 ದಿನದ ಹಿಂದೆ ಮಾಡ್ಯಾರ ಇದನ್ನೆಲ್ಲ.
ಕುಡಿ ನೀರೆಲ್ಲ ಬಿಡ್ತಾರೆ ಕರೆಕ್ಟ್ ಆಗಿ?
ಇನ್ನ ಕುಡಿ ನೀರ್ ನಮಗಿನ್ನ ಬಂದಿಲ್ಲ. ಇವಿನ ಈಗ ಇನ್ನ ಜೋಡ್ಸಿಲ್ಲ ಪೈಪ.
ಮತ್ ನೀವು
ಅಲ್ಲಿ ಮ್ಯಾಲ ಈ ಮ್ಯಾಗಿನ ಪ್ಲಾಟ್ ಅದ್ರ ರೋಡ್ ಆಚೆ ಕಡೆ ಅದು ಇದು ಟ್ಯಾಂಕರ್ ತಯಾರಾಗ್ಯದ ಟಾಕಿ. ಇನ್ ಮ್ಯಾಗ ಜೋಡಿಸ್ತಾರ ಇನ್ನ.
ಮತ್ ನೀವು ಕುಡಿ ನೀರ್ ಹೆಂಗ್ ಮಾಡ್ತೀರಿ?
ಈಗ ಕುಡಿ ನೀರ್ ನಾವ್ ಕೊಂಡ್ಕೋತೇವ್ರಿ, ಕುಡಿ ನೀರ್.
ಫಿಲ್ಟರ್ ನೀರು?
ಹಾ.
ಹೊರಗಡೆ ಇದ್ರಿ?
ಹಾ, ಇಲ್ಲೇ ಅದ್ರಿ. ಇದು ಈ ಹುಡುಗ ಫಿಲ್ಟರ್ ನೀರೇ ಬಿಡ್ತಾನೆ ಇವ.
ಇಲ್ಲಿ ಗೌರ್ಮೆಂಟ್ ಫಿಲ್ಟರ್ ನೀರ್ ಇಲ್ಲ ಏನ್ರಿ?
ಇಲ್ಲ.
ಇಲ್ರಿ?
ಇಲ್ಲ.
ಪ್ರೈವೇಟ್ ಅದ?
ಪ್ರೈವೇಟ್ ಎರಡ್ ಮೂರ್ ತವಲಿ ಅದಾರಿ. ನಾವ್ ಅಲ್ಲಿ ಕೊಂಡ್ಕೊಂಡ್ ಬರ್ತೇವೆ.
ಅಂದ್ರೆ
ಈಗೇನ ಸಣ್ಣ ಬ್ಯಾರಲ್ ಅದಾವಲ್ರಿ, 5 ರೂಪಾಯಿ ತಗೋತಾರ ಅವಕ್ಕ.
ಅಂದ್ರೆ ಈಗೇನಿದು ರೋಡ್ ಚರಂಡಿ ಎರಡು ಸಮಸ್ಯೆ ಅದಾವ್ರಿ.
ಹಾ ಹಾ
ಆಯ್ತು ಹೇಳಿ, ನಿಮ್ಮ ಸಮಸ್ಯೆ.
ನಿಮ್ಮ ತೋಟಗಳದ್ದು ಬಹಳ ಹೊಲಸಾಗ್ಯಾವ್ರಿ ದಾರಿಗಳು.
ದಾರಿಗಳು.
ಅವನ್ ಮಾಡಂಗಿಲ್ಲ ನೀವು.
ಅವ್ರ ಯಾವ ಮಾಡ್ತೀರಿ ನಿಮ್ಗೆ?
ಮಾಡ್ತೀರಿ.
ಎಲ್ಲಾ ಸಮಸ್ಯೆ.
ಅಲ್ಲಿ ಸಿದ್ದರಾಮೇಶ್ವರ ಗುಡಿ ಹತ್ತದ ದೇವಸ್ಥಾನ ಅದ, ಎಲ್ಲಮ್ಮನ ಗುಡಿ ಹತ್ತದ ದೇವಸ್ಥಾನ ಅದ. ಹಿಂಗಾಗಿ ಅವು ಆಗೋಲ್ಲ ರೀ. ಯಾವ ಒಂದು ಸ್ಥಳೊಳಗ ತಕರಾರು ತಕರಾರು ಮಾಡ್ತಾರೆ ರೈತರ ಒಳಗ ಸಜ್ಜಿರ್ಲಾರ್ದಂಗ ತಕರಾರು ಮಾಡಿಬಿಡ್ತಾರೆ.
ರೋಡ್ ಉಳ್ದವ್ರಿ ಇಲ್ಲಿ ಮಾಡಿಸು. ಮತ್ತ ಅಲ್ಲಿ ನಮ್ಮ ಒಂದು ಲೇಡೀಸ್ ಪೈಖಾನೆಗಳು ಅಲ್ಲಿ ಒಂದು ಊರಾಗ ಆಗ್ಬೇಕಾಗಿತ್ತು. ನಟ್ ನಡು ಊರಾಗ ಐತಿ ಲೇಡೀಸ್ ಪೈಖಾನೆಗಳು. ಅಲ್ಲಿ ಒಂದ್ ಹಡ್ಡಿ ಒಂದ್ ತಿಂಗಳಾಗಟ್ಲೆ ಹಡ್ಡಿ ಇಟ್ಟಾರ. ಏನಾದ್ರು ಏನೋ ಅದು ವರ್ಕ್ ಪ್ರೊಸೆಸ್ ಆಗತ್ತಿಲ್ಲ. ಹೇಳಿದ್ರ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳಿ ಹೇಳ್ಕೊತ ಹೊಂಟಾರ ಹಿಂಗ.
ಅಂದ್ರೆ ಕಾಮಗಾರಿ ಚಾಲು ಆಗಿ ನಿಂತದ?
ಹಾ, ಚಾಲು ಆಗಿತ್ತು, ನಿಂತದ. ಮೊನ್ನೆ ಜಾತ್ರೆ ಸಲುವಾಗಿ ಸ್ವಲ್ಪ ಅವಸರ ಮಾಡಿ ಮಾಡ್ಯಾರ ಇಲ್ಲಿ. ಬಟ್ ಅದೇನೈತಿ ಇನ್ನ ಪ್ರೊಸೆಸ್ ನಡೆದ ಪ್ರೊಸೆಸ್ನಾಗ ಅದ. ಅಲ್ಲಿ ಬಾಳ ಸಮಸ್ಯೆ ಐತಿ, ನಟ್ ನಡು ಊರಾಗ ಐತಿ ಅದು ಟಾಯ್ಲೆಟ್.
ಶೌಚಾಲಯ.
ಶೌಚಾಲಯ ಅದ. ನಟ್ ನಡು ಊರಾಗ ಶೌಚಾಲಯ ಐತಿ. ಅಲ್ಲಿ ಹೋಗುವಂತ ಹೋಗೋರು ಯಾರು ಹೋಗಾಕ ಬರಲ್ಲ. ಸಾಯಂಕಾಲ 6 ಗಂಟೆ ಆತರ ಯಾರು ಹೋಗಕ್ ಆಗಲ್ಲ ಅಲ್ಲಿ. ಅಷ್ಟು ಸಮಸ್ಯೆಗಳದಾವ ಊರಾಗ. ಬಟ್ ಆ ಕಡೆ ಒಂದು ಅಲ್ಲಿ ಒಂದು ರೋಡ್ ಸೈಡ್ ಅಲ್ಲಿ ಒಂದು ಮೇನ್ ರೋಡ್ ಇಂದ ಐತಲ್ಲ ಮನಗುಳ್ ರೋಡ್, ಅಲ್ಲಿ ಒಂದು ಶೌಚಾಲಯ ಒಂದು ಪ್ರಾಬ್ಲಮ್ ಐತ್ರಿ.
ಅಲ್ಲಿ ಒಂದು ಪ್ರಾಬ್ಲಮ್.
ಲೇಡೀಸ್ ಬಾಳ ಸಮಸ್ಯೆ ಐತಿ ಶೌಚಾಲಯ.
ಹೌದ್ರಿ, ಇದು ಹೊರಗಡೆ ಹೋಗಾಕ ಸಮಸ್ಯೆ.
ಸಮಸ್ಯೆ ಸಮಸ್ಯೆ.
ಇಲ್ಲಿ ರೋಡ್ ಆಗಿಲ್ಲ ಏನ್ರಿ ಬೇರೆ ರೋಡ್?
ಹಾ, ರೋಡ್ ಎರಡು ಆಗಿಲ್ರಿ ಈ ಕಡೆ ಈ ಏರಿಯಾದಾಗ. ಬಟ್ ಅಲ್ಲಿ ಹೊಸ ಪ್ಲಾಟ್ನಾಗ ಒಂದ್ ಸ್ವಲ್ಪ ಅದಾವ, ಇನ್ನೂ ಪೆಂಡಿಂಗ್ ಅದ, ಮಾಡಾಕತ್ತಾರ ಅವ್ರು. ಬಟ್ ಗೊತ್ತಿಲ್ಲ. ಇದು ಅಂದ್ರೆ ಬಹಳ ದಿವಸದಿಂದ ಉಳ್ದಾವು. ಯಾಕಂದ್ರೆ ಇದ್ರ ಇರುವಂತ ಎಲ್ಲಾ ಒಟ್ಟು ಕೂಡ ರೋಡ್ ಆಗ್ಯಾವ ಈ ಲೈನಿಗೆ. ಬಟ್ ಇವ್ ಎರಡು ಲೈನ್ ಐತಿ ಉಳ್ದ ಬಿಟ್ಟು ಹಂಗೆ.
ಅವೆಲ್ಲ ನೀರ್ ಈ ಕಡೆ ಬರ್ತಾವೇನ್ರಿ?
ಹಾ, ಪೂರ್ತಿ ನೀರ್ ಈ ಕಡೆ ಬರ್ತಾವ್ರಿ. ಇವ್ರ ಏನ್ ಮಾಡ್ತಾರ, ಒಡ್ಡ ಈ ಕಡೆ ಕಳಿಸ್ತಾರ, ಅವ್ರು ಒಡ್ಡ ಹಾಕಿ ಈ ಕಡೆ ಕಳಿಸ್ತಾರ. ಮಳೆಗಾಲದಾಗ ಏನೈತಿ ಓಡಾಡಕ್ ಆಗಂಗಿಲ್ಲ. ಸಣ್ಣ ಸಣ್ಣ ಮಕ್ಳು ಓಡಾಡ್ತಾವ, ಚರಂಡಿ ಗಿರಂಡಿ ಎಲ್ಲ ಸ್ವಲ್ಪ ಕರೆಕ್ಟ್ ಮಾಡ್ಕೊಡು.
ಮತ್ತ್ ಸಣ್ಣ ಹುಡುಗರೆಲ್ಲ ಬಿದ್ದಿದ್ರ ಸಮಸ್ಯೆ ಆಗ್ತದ.
ಬೀಳ್ತಾವ್ರಿ, ಹೋಗಮ್ದಾಗ ಬರಮ್ದಾಗ ಬೀಳ್ತಿರ್ತಾರ ಸಣ್ಣ ಹುಡುಗರು.
ಹೌದ್ರಿ. ಊರಾಗೆಲ್ಲ ರೇಷನ್ ಕೊಡ್ತಾರೇನ್ರಿ?
ಹಾ, ರೇಷನ್ ಎಲ್ಲ ಕರೆಕ್ಟ್.
ಕರೆಕ್ಟ್ ಕೊಡ್ತಾರೆ.
ರೇಷನ್ ಏನ್ ಇಶ್ಯೂ ಇಲ್ರಿ, ಕರೆಕ್ಟ್ ಆಗೈತ್ರಿ.
ಕಸದ ಗಾಡಿ ಅವೆಲ್ಲ ಬರ್ತಾವ್ರಿ?
ಹಾ, ಕಸ ಗಾಡಿ ಬರ್ತೈತ್ರಿ.
ಇಲ್ಲಿ ಬರ್ತಾರೇನ್ರಿ PDOಗಳು, ಅಧಿಕಾರಿಗಳು ನೋಡ್ತಾರೆ ಪಂಚಾಯತಿಯಿಂದ?
ಪಂಚಾಯತಿಗಳು ನಮ್ಗೇನು ಅಬ್ಸರ್ವೇಷನ್ ಬಂದಿಲ್ರಿ, ನಾವು ಕಂಡು ನೋಡಿಲ್ಲ. ಬಟ್ ಬರ್ತಿರ್ಬೋದು, ನಾವು ಡ್ಯೂಟಿಗೆ ಹೋಗಕ್ಕೆ ಗೊತ್ತಿಲ್ಲ, ಅದ್ರ ಬಗ್ಗೆ ಐಡಿಯಾ ಇಲ್ಲ.
ಹೌದ್ರಿ. ಅಂದ್ರೆ ಏನು ಶೌಚಾಲಯ ಬಹಳ ದೊಡ್ಡ ಸಮಸ್ಯೆ ಅಂತ ನೀವು ಹೇಳ್ತೀರಿ.
ಹಾ, ಶೌಚಾಲಯ ಅಂತೂ ಬಹಳ ಸಮಸ್ಯೆ ಐತ್ರಿ. ಅದು ನಟ್ ನಡು ಊರಾಗ ಸಮಸ್ಯೆ ಐತ್ರಿ.
ಆಯ್ತು.
ಅಂದ್ರ ಇದು ಏರಿಯಾ ರೀ, ಇದು ಏರಿಯಾ ಹತ್ರ ಫುಲ್ ಒಂದಿಷ್ಟು ರೋಡ್ ಆಗಲ್ರಿ. ಬರೇ ಜಸ್ಟ್ ಎಲ್ಲಾ ಕಟ್ಗಿ ಸಲುವಾಗಿ ಅದು ದಿನ ಜಗಳ ಆಕ್ಕದ್ರಿ. ಮತ್ತ ಅಲ್ಲಿಂದ ಇಲ್ಲಿ ನೀರ್ ಬರ್ತಾವತ್ತೇಳಿ ಗಟ್ರದು ಸೌಂಡ್ ಅದು ಇದೆಲ್ಲಾ ಹೊಲಸ್ ಅಂದ್ರ ನಮಗೆಲ್ಲಾ ಅಲರ್ಜಿ ಅದು ಎಲ್ಲಾ ಹಿಂಗ ಆಗತ್ರಿ. ಅಂದ್ರ ರೋಡ್ ಮಾಡಿಸ್ಲಿಕ್ಕಂದ್ರ ನಮ್ಗ್ ತೊಂದ್ರೆ ಆಕದ್ರಿ. ಅಂದ್ರ ರೋಡ್ ಮಾಡಿಸ್ಬೇಕ್ರಿ ಅವ್ರ ನಮಗ್.
ಅಂದ್ರ ನೀರ್ ಬಾಳ ಗಲೀಜ್ ಬರ್ತಾರೆ.
ಹಾ ರೀ, ಅಲ್ಲಿಂದ ಮತ್ತ ಪಾರ ಬಂದೇ ಬರ್ತಾವಲ್ರಿ. ಅದಕ್ಕೆ ಅದ್ರ ಸಲುವಾಗಿ ಬ್ಯಾರೆದವ್ರ ಬಾಜು ಮನಿ ಬಾಜುದವ್ರು ಅದು ದಿನ ಜಗಳ ಆಡ್ತಾರ್ರಿ. ಮತ್ತ ಹಿಂಗ ಸಮಸ್ಯೆ ಆದ್ರ ಯಾರ್ಗಿ ಇದು.
ಹೌದ್ರಿ.
ಹಾ ರೀ.
ಅಂದ್ರ ಇಲ್ಲಿ ಊರಾಗ ಏನ್ರ ರೇಷನ್ ಕೊಡ್ತಾರೇನ್ರಿ?
ಹಾ ರೀ, ಕೊಡ್ತಾರ್ರಿ ಆ ಕಡೆ.
ಸ್ಕೂಲ್ ಐತೆ?
ಹಾ ರೀ.
High school, primary?
Degree ರೀ.
ಡಿಗ್ರಿ ಕಾಲೇಜ್ ಅದೇನ್ರಿ ಕಾಲೇಜ್ ಇಲ್ಲಿ?
ಇಲ್ರಿ, ಬಾಗಲಕೋಟೆ.
ಬಾಗಲಕೋಟೆ ಹಾಕಿರೇನ್ರಿ?
ಬಸವೇಶ್ವರ ಕಾಲೇಜ್.
ಇಲ್ಲಿ ಕಾಲೇಜ್ ಅದೇನ್ರಿ ಇಲ್ಲಿ?
ಹಾ ಅದ್ರಿ.
ಹೌದ್ರಿ. ಇಲ್ಲಿ ಹೋಗಲ್ರಿ ನೀವು?
ಇಲ್ರಿ.
ಇಲ್ಲಿ ಎಲ್ಲ ಕುಡಿಯೋ ನೀರಿನ ವ್ಯವಸ್ಥೆ ಬಿಡ್ತಾರೆ?
ಹಾ ರೀ.
ಕುಡಿಯೋ ನೀರು?
ಹಾ ಬಿಡ್ತಾರ್ರಿ.
ಮನೆ ನೋಡಿ ಬರ್ತಾರೇನ್ರಿ ನಳಗಳು?
ಹಾ ಅದಾರ್ರಿ.
ಎಷ್ಟ್ ಜನ ಬಿಡ್ತಾರೆ?
ಒಂದ್ ವಾರ ಹಿಂಗ 2 ದಿನ ಅದು ಬರ್ತಾವ್ರಿ. ಆದ್ರ ನೀರಿಂದ ಏನ್ ತೊಂದ್ರೆ ಇಲ್ರಿ. ಯಾವಾಗ್ರ ಒಮ್ಮೊಮ್ಮೆ ಇಷ್ಟು ಬಿಡ್ಲಿಕ್ಕಂದ್ರ ಅದ ಚರಂಡಿದು ಇದೇ ರೋಡ್ ಆಗ್ಲಾರ್ಕ ಇದು ಆಕ್ಕದ್ರಿ.
ಸಾರ್ವಜನಿಕ ಶೌಚಾಲಯ ಅದೇನ್ರಿ ಊರಾಗ?
ಹಾ ಅದಾವ್ರಿ.
ಅದಾವ್ರಿ.
ಹಾ ರೀ.
ಜಾಗ ಎಲ್ಲ ಹೊರಗ ನೀರಿನ ಎಲ್ಲ ಅದಾವ ವ್ಯವಸ್ಥೆ ಅದಾವ್ರಿ?
ಹಾ ಅದಾವ್ರಿ.
ಹೌದ್ರಿ. ಅಂದ್ರೆ ಇವಾಗ ರೋಡಿಂದು ಒಂದು ಚರಂಡಿ ದೊಡ್ಡ ಸಮಸ್ಯೆ ಅದ್ರಿ.
ಹಾ ರೀ.
ಆಯ್ತು.
ಏನು ಇಲ್ಲ. ಇಲ್ಲಿ ಮುತ್ತಿ ಗ್ರಾಮದಾಗ ಈ ಏರಿಯಾದಾಗ ಲೈಟಿನ ವ್ಯವಸ್ಥೆ ಐತಿ, ರೋಡಿನ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ.
ಕುಡಿಯೋ ನೀರ್ರಿ?
ಕುಡಿ ನೀರಿನ ವ್ಯವಸ್ಥೆನೇ ಇಲ್ಲ. ಇನ್ನು ನಳ ಮಾಡ್ಯಾರಿ, ಆದ್ರ ನೀರ್ ಬಂದಿಲ್ಲ.
ಬರ್ದಿಲ್ಲ ಯಾಕ್ರಿ?
ಚೆಕ್ ಮಾಡ್ತಾರ, ನೀರ್ ಬರ್ತಾವ, ಆದ್ರ ನೀರನ್ನೇ ಬಂದಿಲ್ಲ. ನಮ್ ನೀರಿನ ಸಮಸ್ಯೆ ಅದ. ಇಲ್ಲಿ ರೋಡ್ ಮಳೆ ಬತ್ತಂದ್ರ ಅಡ್ಡಾಡಕ್ ಬರುದಿಲ್ರಿ ನಮಗ್. ವಯಸ್ಸಾದ್ರ ಅಜ್ಜ ಅಜ್ಜಿ ಅದಾರ ಮನೆ ಹ್ಯಾಂಗ್ ಮಾಡ್ಬೇಕ್ರಿ? ರೋಡ್ ಇಲ್ರಿ, ರೋಡಿನ ವ್ಯವಸ್ಥೆ ಇಲ್ಲ ಇಲ್ಲಿ.
ರೋಡಿನ ವ್ಯವಸ್ಥೆ ಇಲ್ಲ, ಚರಂಡಿ ವ್ಯವಸ್ಥೆ ಇಲ್ಲ, ಕುಡಿಯೋ ನೀರಿನ ವ್ಯವಸ್ಥೆ ಇಲ್ಲ, ಲೈಟ್ ಅವ ಬರ್ತದೆ?
ಚರಂಡಿ ವ್ಯವಸ್ಥೆ ಅಂಕರ ಇಲ್ಲೇ ಇಲ್ರಿ. ಕುಡಿ ನೀರಿನ ವ್ಯವಸ್ಥೆ ಇಲ್ರಿ. ಲೈಟ್ ಹಾಕ್ಯಾರ ಪಂಚಾಯತಿ ವತಿಯಿಂದ ಲೈಟ್ ಹಾಕಿ.
ಗರ್ಪಟಿ ತುಂಬ್ತೀರಿ?
ಗರ್ಪಟ್ಟಿ ಎಲ್ಲ ಕ್ಲಿಯರ್ ಅದ, ಮನಿದು ಹೊಲದು ಎಲ್ಲ ಕ್ಲಿಯರ್ ಐತಿ.
ಕಸದ ಗಾಡಿ ಬರ್ತಾರ ಇಲ್ಲಿ?
ಕಸ ಗಾಡಿ ಅಲ್ಲಿ ರೋಡಿ ಬರ್ತೈತ್ರಿ, ಇಲ್ಲಿ ಒಳಗ್ ಬರುದು ಬರ್ತದ, ಅಲ್ಲಿ ರೋಡಿ ಬರ್ತೈತಿ.
ಬರೋದಿಲ್ಲ.
ಈ ರೋಡ ಒತ್ತುವರಿ ಮಾಡ್ಯಾರ.
ದಿನಾ ಹೊತ್ತನ್ರಿ ಜಗಳರಿ.
ಇಲ್ಲಿ ಅಡ್ಡಾಡೋದ್ ಹೆಂಗ್ರಿ? ದಿನ ಹೊತ್ತ ಜಗಳ ಆಗತ್ತ.
ಜಗಳರಿ ಇಲ್ಲಿ ರೋಡ್ ಸರಿಯಾಗಿ ವ್ಯವಸ್ಥೆ ಇಲ್ರಿ.
ಒತ್ತುವರಿ ಮಾಡ್ಯಾರ.
ಮಳಿ
ರೋಡ್ ಒತ್ತುವರಿ ಅದ್ರಿ?
ಹಾ, ಒತ್ತುವರಿ.
ಬತ್ತಂದ್ರ ಅಕಸ್ಮಾತ್ ನೀರಿನ ವ್ಯವಸ್ಥೆ
18 ಫೂಟ್ ರಸ್ತೆ ಅದ. ಅಲ್ಲಿ ಒತ್ತುವರಿ ಆಗ್ಯದ. ಒಬ್ರು ಕೇಳಕ್ ಪಂಚಾಯತಿ ಅವ್ರು ಕೇಳಕ್ ತಯಾರಿಲ್ಲ. ಮಾನ್ಯ ಮಾಡ್ಯಾರ.
ಪಂಚಾಯತ್ ಕಣ್ ಹಾಕದ ಇರ್ತಾರ್ರಿ. ನಾ ಒಂದ್ ವರ್ಷ ಆಯ್ತ್ರಿ, 5-6 ಅರ್ಜಿ ಕೊಟ್ಟು ಬಂದೆ, ಯಾರು ಕಿವಿ ಹಾಕೊಂಡಿಲ್ರಿ.
ಬರೇ
ಬರ್ತದ ಹಾಕದ ಮಾಡ್ತೇವ್ರಿ ಅಂತಾರ, ಯಾರು ಸರಿಯಾಗಿ ಮಾಡಿಲ್ಲ. ಇದ್ರ ಬಗ್ಗೆ ಯಾರು ತಲೆನೂ ಕೆಡ್ಸ್ಕೊಂಡಿಲ್ರಿ. ಇಲ್ಲಿ ಎಲ್ಲಾ ಕಡೆ ಸುತ್ತಮುತ್ತ ರೋಡ್ ಆಗ್ಯಾವ್ರಿ, ಗರಸ್ ಹಾಕ್ಯಾರ, ಎಲ್ಲಾ ಹಾಕ್ಯಾರ.
ಇಲ್ಲಿ
ನಮ್ ಮನ್ಯಾಗ ವಯಸ್ಸಾದ ಅಜ್ಜ ಅಜ್ಜಿ ಅದಾರ, ದವಾಖಾನೆ ಕರ್ಕೊಂಡ್ ಹೋಗ್ಬೇಕ್ರಿ, ಒಂದ್ ಆಟೋ ಬರುದಿಲ್ಲ ಒಳಗ. ಹೆಂಗ್ ಹೋಗ್ಬೇಕ್ರಿ? ಎಲ್ಲಾ ಮ್ಯಾಗಿನ ಅಧಿಕಾರಿಗಳು ಹೇಳಿದ್ರು ಮಾಡ್ತೇವ್ರಿ, ಆಗೈತಿ, ಮ್ಯಾಗಿಂದ ಬರ್ತೇವ್ರಿ ಅತ್ತೆ ಹೇಳ್ತಾರ. ಯಾರು ಇನ್ನೋದ್ರು ಮಾಡಿಲ್ಲ.
ಇಲ್ಲಿ ಬರಲ್ಲೇನ್ರಿ ಅವ್ರು? ಯಾರು ಪಂಚಾಯತ್?
ಯಾರು ಬಂದ್ರಲ್ಲ. 6 ಅರ್ಜಿ ಕೊಟ್ಟು ನಮ್ಮ ಮನೆಯವ್ರು ಹೋಗಿ ಪಂಚಾಯತಿಗೆ ಹೋಗಿ ಜಗಳ ಮಾಡಿ ಬಂದ್ರು ಯಾರು ಕೇರ್ ಮಾಡಿಲ್ರಿ, ಯಾರು ಬಂದಿಲ್ಲ. ಬಂದಾರ ನೋಡ್ಯಾರ ಅಷ್ಟೇ ಮಾಡಿ ಹೋಕಾರ. ಇದು ಮೊನ್ನೆ ಅದು ಜಗಳ ಮಾಡ್ದಾಗ ಇಷ್ಟು JCB ಮಾಡಿ ಹೋಗ್ಯಾರ. ಈಗ ಇಲ್ಲಿ ಪೂರ್ತಿ ನೀರ್ ಹಿಂಗೆ ನೋಡ್ರಿ. ಇವ್ ನಿಂತು ಮಚ್ಚಾರ್ ಕಡ್ದು ಹುಡುಗರಿಗೆ ದಿನಾ ಜವಾಬ್ದಾರಿಯಿಂದ ರೊಕ್ಕ ದವಾಖಾನೆ ಹಾಕ್ತಾರ್ರಿ. ಹುಡುಗರು ಸೊಳ್ಳೆ ಕಡ್ದು ಎಷ್ಟು ಆರಾಮ್ ತಪ್ತೈತ್ರಿ.
ಎಲ್ಲಾ ಗಲೀಜ್ ನೀರ್ ಇಲ್ಲೇ ಬಂದ್ ನಿಂದಿರ್ತಾರೆ ಮನೆಗೆ.
ಇಲ್ಲೇ ನಿಂದಿರ್ತದ್ರಿ ನೀರ್.
ಈ ಅಲ್ಲಿಂದ ಮ್ಯಾಗ ಏನು ಸ್ವಚ್ಛತೆ ಇಲ್ರಿ ನೋಡ್ರಿ. ಈಚೆ ಕಡೆ ಬಾಜು ಏನು ನಮ್ ಸರ್ ಗೌರ್ಮೆಂಟ್ ದಿಂದ ಏನು ಸ್ವಚ್ಛತೆ ಇಲ್ಲ. ಇಲ್ಲಿ ನೀರ್ ಬಂದ್ ನಿಂತಿದ್ರ ನಮ್ ಹುಡುಗರು ದಿನ ಮಚ್ಚರ್ ಕಡೆ ಜಡ್ ಬರ್ತೈತಿ. ಎಟ್ಟ ದವಾಖಾನೆ ಹಾಕ್ಬೇಕ್ರಿ?
ಈ ಸಾರ್ವಜನಿಕ ಶೌಚಾಲಯ ಅದೇನ್ರಿ?
ಸಾರ್ವಜನಿಕ ಶೌಚಾಲಯ ಇಲ್ಲ.
ಇಲ್ರಿ. ಹೊರಗೆ ಹೋಗುದೇನ್ರಿ ಅದು?
ಹೊರಗೆ ಹೋಗ್ಯಾರ. ಇದು ನಮ್ ಶೌಚಾಲಯ ಮಾಡ್ಕೊಂಡ್ರಿ ನಮ್ ಮನ್ಯಾಗ ಐತ್ರಿ. ಇವ್ ನಲ್ಲಿ ನೀರದು ಎಲ್ಲಾ ಬಂದಿದ್ ಇಲ್ಲಿ ಇರ್ತಾರ್ರಿ. ಕುಡಿ ನೀರಿನ ವ್ಯವಸ್ಥೆ ಏನು ಇಲ್ರಿ ಸರ್ ನಮ್ ಇಲ್ಲಿ.
ಮತ್ತೆ ಕುಡಿ ನೀರ್ ಹೆಂಗ್ ಮಾಡ್ತೀರಿ?
ಕುಡಿ ನೀರ್ ಏನ್ರಿ, ಫಿಲ್ಟರ್ ನೀರ್ ತರ್ತೇವ್ರಿ. ನಳದ್ ನೀರ್ ಏನು ಬರುದಿಲ್ರಿ.
ಅದು ಪ್ರೈವೇಟ್ ನೀರ್ ಫಿಲ್ಟರ್?
ಪ್ರೈವೇಟ್ ನೀರ್ 5 ರೂಪಾಯಿ ಕೊಟ್ಟು ನೀರ್ ತರ್ತೀವ್ರಿ ಸರ್ ನಾವ್. ಏನು ಇದನ್ನೇ ಇಲ್ರಿ ಇಲ್ಲಿ.
ಇಲ್ಲಿ ಊರಾಗ ಸರ್ಕಾರ ದವಾಖಾನೆ ಅದೇನ್ರಿ?
ಹಾ, ಐತ್ರಿ.
ಹೌದ್ರಿ.
ಸರ್ಕಾರ ದವಾಖಾನೆ ಐತ್ರಿ.
ಡಾಕ್ಟರ್ ಬರ್ತಾರೆ?
ಹಾ ರೀ, ಡಾಕ್ಟರ್ ಬರ್ತಾರ, ಗುಳ್ಗಿ ಕೊಡ್ತಾರ, ಚಲೋ ಇದು ಮಾಡ್ತಾರ. ಡಾಕ್ಟರ್ ಬರ್ತಾರ, ಅವ್ರದೇನ್ ಸಮಸ್ಯೆ ಇಲ್ರಿ. ಇದು ಒಟ್ಟ ನೀರಿಂದ ಇಲ್ರಿ. ಈ ರೋಡಿನ ರಸ್ತೆ ವ್ಯವಸ್ಥೆ ಇಲ್ರಿ ಏನು.
ಅಂದ್ರೆ ಎರಡು ಚರಂಡಿ ನೀರು, ಶೌಚಾಲಯ ವ್ಯವಸ್ಥೆ ಮತ್ತೆ ರೋಡಿನ ವ್ಯವಸ್ಥೆ.
ಹ್ಞೂ ರೀ. ರೋಡಿನ ವ್ಯವಸ್ಥೆ ಇಲ್ರಿ.
ಎಲ್ಲಾ ನೀರ್ ಜೋರ ನಳ ಬಂದು ಅಂದ್ರ ಅಡ್ಡಾಡಕ ರಾಡಿ ಆಗ್ತೈತಿ. ಯಾವ್ದು ಅನುಕೂಲ ಇಲ್ಲ. ಮೆಂಬರ್ಗಳು ಬಂದ್ರುನು ಆರಿಸಿ ಬರುವಾಗ ಏನದ ಆಮೇಲೆ ಮಾಡ್ತೇವೆ ನಾವು, ಆಮೇಲೆ ಮಾಡ್ತೇವೆ ಅನ್ಕೊಂಡೆ ಹೋಗ್ತಾರ. ಇಲ್ಲಾಂದ್ರೆ ಇಲ್ಲ, ಮಾಡಲ್ಲ.
ಅಂದ್ರ ಸಿಸಿ ರೋಡ್ ಒಟ್ಟ ಮಾಡಿಲ್ರಿ?
ಸಿಸಿ ರೋಡ್ ಒಂದ್ ದಿನಾನು ಮಣ್ಣ್ ಹಾಕಲ್ಲ ಇಲ್ಲಿ.
ಹ್ಞೂನ್ರಿ.
ಪಂಚಾಯತಿಯಿಂದ ಯಾವ್ದು ವ್ಯವಸ್ಥೆನೇ ಇಲ್ಲ ಈ ಏರಿಯಾಕ.
ಇಲ್ಲಿ ಗ್ರಾಮ ಪಂಚಾಯತ್ ಬರಲ್ಲೇನ್ರಿ ಕಡೆ?
ಗ್ರಾಮ ಪಂಚಾಯತ್ ಇಲ್ಲೇ ಅದಂದ್ರ ಇಲ್ಲಿ ಕ್ಯಾರೆ ಅನ್ನಲ್ಲ.
ಇಲ್ಲಿ ಬಂದ್ ಕೇಳಲ್ರಿ ಯಾರು?
ಬರಲ್ಲ, ಯಾರು ಬರಲ್ಲ.
ಅಧಿಕಾರಿಗಳು ಬರಲ್ಲ?
ಯಾರು ಬರಲ್ಲ. ಮೆಂಬರ್ಗಳು ಹೇಳಿದ್ರ ಕೇರ್ ನೋಡಲ್ಲ ಇಲ್ಲಿ ಹೊಳ್ಳಿ.
ನಿಮ್ ಮೆಂಬರ್ಗಳು ಹೇಳಿರೇನ್ರಿ?
ಹೇಳಿವಿ, ರಗಡ್ ಸತಿ ಹೇಳಿವಿ.
ಪಂಚಾಯತಿ ಹೇಳಿರಿ?
ಪಂಚಾಯತಿ ಲೆಟರ್ನು ಕೊಟ್ಟೇವಿ. ಒಟ್ಟ ಏನು ಮಾಡಿಲ್ಲ.
ಅಂದ್ರು ಬಂದ್ ಮಾಡಿಲ್ರಿ? ಗರ್ಭಟಿ ತುಂಬ್ತೀರಿ?
ಗರ್ಪಟಿ ಎಲ್ಲಾ ತುಂಬ್ತೇವಿ, ನೀರಿನ ಬಿಲ್ ಗರ್ಪಟಿ ಎಲ್ಲಾ ತುಂಬ್ತೇವಿ.
ಕುಡಿಯಾಕ ನೀರ್ ಬಿಡ್ತಾರಿ?
ಕುಡಿಯಕ್ ನೀರ್ ಅಂದ್ರ ಯಾವಾಗ ಬಿಡ್ತಾರ, 15 ದಿವ್ಸಕ್ಕ ಒಂದ್ಸರಿ ಎರಡ್ ಸರಿ ಅಷ್ಟ್ ಬಿಡ್ತಾರ.
ಮತ್ತ ಕುಡಿಯೋ ನೀರ್ ಹೆಂಗ್ ಮಾಡ್ತೀರಿ?
ಕುಡಿ ನೀರ್ ತರ್ತೇವಿ ನಾವು. 10 ರೂಪಾಯಿ ಒಂದ್ ಡಬ್ಬಿ ಇದ್ರ ನೀರ್ ತರ್ತೀವಿ, ಫಿಲ್ಟರ್ ನೀರ್ ತರ್ತೀವಿ.
ಎಲ್ಲಿಂದ ಬರುತ್ತೆ? ಫಿಲ್ಟರ್ ನೀರ್ ಚಲೋ ಅದೇನ್ರಿ ಊರಾಗ?
ಚಾಲು ಅದಾವ ಫಿಲ್ಟರ್ ನೀರ್.
ಏನ್ ಸರ್ಕಾರಿ ಅದಾನ ಪ್ರೈವೇಟ್ ಅದ್ರಿ ಇದನ್ನು?
ಪ್ರೈವೇಟ್.
ಪ್ರೈವೇಟ್.
ಪ್ರೈವೇಟ್ 10 ರೂಪಾಯಿ ಒಂದ್ ಡಬ್ಬಿ ನೀರ್ ಕೊಡ್ತಾರ ಅಷ್ಟೇ.
ಇದು ಗೌರ್ಮೆಂಟ್ ಇಲ್ರಿ?
ಗೌರ್ಮೆಂಟ್ ಇಲ್ಲ.
ಗೌರ್ಮೆಂಟ್ ಫಿಲ್ಟರ್ ನೀರ್ ಒಟ್ಟ ಇಲ್ಲ?
ಇಲ್ಲ ಇಲ್ಲ.
ಎಲ್ಲ ಪ್ರೈವೇಟ್ ಹೋಗಿ ತರೋದ್ರಿ ನೀರು?
ಪ್ರೈವೇಟ್ ತರದೆಲ್ಲ ಹೋಗಿ.
ಹೌದ್ರಿ. ಮತ್ತ ಊರಾಗ ರೇಷನ್ ಕೊಡ್ತಾರೆ?
ರೇಷನ್ ಕೊಡ್ತಾರ.
ಕರೆಕ್ಟ್ ಆಗಿ ಕೊಡ್ತಾರೆ ಇವಾಗ?
ಕರೆಕ್ಟ್ ಆಗಿ ಕೊಡ್ತಾರ್ರಿ. ಇಲ್ಲ ಅಂದ್ರೆ ಮತ್ತೆ ಕಾರ್ಡ್ ಇಲ್ಲಾರ್ದವ್ರಿಗೆ ಕೊಡಂದ್ರ ಕೊಡಲ್ಲ. ಅಷ್ಟೇ, ಕಾರ್ಡ್ ಇದ್ದವ್ರಿಗೆ ಅಷ್ಟೇ ಕೊಡೋದು.
ಮತ್ತೆ ಗೃಹಲಕ್ಷ್ಮಿ ರೊಕ್ಕ ಬರ್ತೇನ್ರಿ?
ಗೃಹಲಕ್ಷ್ಮಿ ರೊಕ್ಕ ನಾವು ಮಾಡಿಲ್ಲ. ಮತ್ತ ಮಂದಿ ಬರ್ತೈತಿ.
ಹೌದ್ರಿ. ಇಲ್ಲಿ ಊರಾಗ ಸರ್ಕಾರ ದವಾಖಾನೆ ಅದಾರಿ?
ಸರ್ಕಾರ ದವಾಖಾನೆ ಐತಿ.
ಅದಾರಿ.
ಹಾ, ಐತಿ.
ಬರ್ತಾರೆ ಡಾಕ್ಟರ್ಗಳು?
ಡಾಕ್ಟರ್ಗಳು ಬರ್ತಾರೆ ಅಲ್ಲಿ.
ನೋಡ್ತಾರೆ ಪೇಷಂಟ್ಗಳಿಗೆಲ್ಲ?
ಪೇಷಂಟ್ಗಳು ನೋಡ್ತಾರ ಅಲ್ಲಿ ಅಷ್ಟೇ.
ಅಂದ್ರೆ ಇಲ್ಲಿ ರೋಡಿಂದ
ಆದ್ರೆ ಏನು ರೋಡಿಂದ ನಮ್ಗ್ ಬಾಳ ಸಮಸ್ಯೆ. ಎಷ್ಟು ವರ್ಷ ಆಯ್ತು ನಾವು ಇಲ್ಲಿ ಬಂದು.
ಮತ್ತ ಸಾರ್ವಜನಿಕ ಶೌಚಾಲಯ ಅದೇನ್ರಿ?
ಸಾರ್ವಜನಿಕ ಶೌಚಾಲಯ ಅಂತೂ ಇಲ್ಲೇ.
ಅವು ಇಲ್ರಿ?
ಇಲ್ಲ. ಆದ್ರೂ ಇಲ್ಲಿ ರೋಡಿಗೆ ಹೋಗ್ತಾರ ಜನ ಇಲ್ಲಾರ್ದವ್ರು, ತೊಂದ್ರೆ ಬಾಳ
ಅಂದ್ರೆ ಶೌಚಾಲಯ ಬಾಳ ತೊಂದ್ರೆ ಅದ.
ತೊಂದ್ರೆ ಬಾಳ.
ಶೌಚಾಲಯ ಸಮಸ್ಯೆ, ಚರಂಡಿ ಸಮಸ್ಯೆ, ರೋಡ್ ಸಮಸ್ಯೆ ಬಾಳ ಅದಾವ್ರಿ. ಹೌದ್ರಿ.
ಯಾವ್ದು ಇಲ್ಲಿ ಸವಲತ್ತು ಇಲ್ಲ. ಗ್ರಾಮ ಪಂಚಾಯತಿ ಎಲ್ಲಾ ರೋಡಿಗೆ ಇಲ್ಲೇ ಐತಿ, ಆದ್ರ ಕ್ಯಾರೆ ಮಾಡಲ್ಲ.
ಇಲ್ಲೇ ಅದ್ರಿ. ಬಂದ್ ಅಧಿಕಾರಿಗಳು ನೋಡೋದಿಲ್ಲ.
ನೋಡಲ್ ಬಿಡ್ರಿ.
ಅಲ್ಲಿ ಕಸದ ಗಾಡಿ ಬರ್ತೇನ್ರಿ?
ಕಸದ ಗಾಡಿ ಬರುತ್ತ ನಿಂದ್ರಂಗೆ ಇಲ್ಲ. ಈ ಬರೋದ್ರಾಗ ಹಿಂಗ್ ಹೋಗ್ ಬಿಡ್ತದ, ಅಲ್ಲೇ ನೀರ್ ಹಾಕ ಏನು ಕಸ ಹಾಕಸ್ಕೊಳಲ್ಲ, ಏನಿಲ್ಲ.
ಅಂದ್ರೆ ಬಂದ್ಗಳೇ ಹೋಗ್ಬಿಡ್ತಾರೆ. ಇಲ್ಲಿ
ಅವ್ರ ನಿಂದ್ರಂಗೆ ಇಲ್ರಿ, ಕಸದ ಗಾಡಿ ಬರ್ತದ ಅನ್ನೋದ್ರಾಗ ಹೋಗ್ ಬಿಡ್ತದ, ಪಾಸ್ ಆಗಿ ಬಿಡ್ತಾಳ ಆಕಿ.
ಇಲ್ಲಿ ಗಲೀಜ್ ನೀರೊಳಗ ಸೊಳ್ಳೆಗಳಾದ್ರೆ ಏನು ಬಂದ್ರೆ ಪೌಡರ್ ಹೊಡಿದು.
ಈಗ ಇವಾಗ ಜಾತ್ರೆ ಅದ ಅಂತೇಳಿ ಇವಾಗ ಹಾಕ್ಯಾರ ನೋಡ್, ಮಸ್ತೇನಿಲ್ಲ.
ಇದು ಜಾತ್ರೆ ಅದೇನ್ರಿ ಊರಾಗ?
ಹಾ, ಜಾತ್ರೆ ಐತಿ, ಇವಾಗ ಹಾಕ್ಯಾರ. ವರ್ಷಕ್ಕೊಮ್ಮೆ ಹಾಕ್ತಾರ ಇಷ್ಟೇ ಪೌಡರ್.
ಅಂದ್ರೆ ವರ್ಷಕ್ಕೊಮ್ಮೆ ಜಾತ್ರೆ ಇದ್ದಾಗ ಮಾತ್ರ ಹಾಕ್ತಾರೆ.
ಜಾತ್ರೆ ಇದ್ದಾಗ ಅಷ್ಟೇ.
ಜಾತ್ರೆ ಇದ್ದಾಗ ಏನಾರ ಫಂಕ್ಷನ್ ಇದ್ದಾಗ ಮಾತ್ರ ಹಾಕ್ತಾರೆ.
ಫಂಕ್ಷನ್ ಇದ್ದಾಗ ಹಾಕಲ್ಲ, ಜಾತ್ರೆಗೆ ಒಮ್ಮೆ ಅಷ್ಟೇ ಹಾಕೋದು.
ಅಲ್ಲಿ ಇಲ್ಲ ಯಾರೋ ಬಂದ್
ವರ್ಷಕ್ಕೊಮ್ಮೆ. ನವೆಂಬರ್ ಡಿಸೆಂಬರ್ ಅಷ್ಟೇ ಹಾಕ್ತಾರ, ಮತ್ತ ಹಾಕಲ್ಲ.
ಆಯ್ತು. ಆಯ್ತು ಹೇಳಿ. ನಿಮ್ಮ ಸಮಸ್ಯೆಗಳನ್ನ ನಾವು ನಮ್ಮ TV 66 Kannada channel ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೇವೆ. ಈ ಕಡೆ ಬಾ. ವೀಕ್ಷಕರೇ, ಇದು ಮುತ್ತಗಿ ಗ್ರಾಮದಲ್ಲಿ ಕುಡಿಯೋ ನೀರಿನ ಟ್ಯಾಂಕರ್ ಇದು. ಇಲ್ಲಿ ಹಾಕಿದಂತ JJM ನಳಗಳಿಗೆ ನೀರು ಬರ್ತಾ ಇಲ್ಲ. ಅದಕ್ಕೆ ಜನ ಇಲ್ಲಿ ನೀರು ತುಂಬ್ಕೋತಾರೆ ಕುಡಿಯೋದಕ್ಕೆ. ಇಲ್ಲಿ ಹಿಂದೆ ನೋಡ್ಬೋದು ನೀವು ಎಷ್ಟು ಗಲೀಜಾಗಿದೆ ಅಂತೆ, ಸಂಪೂರ್ಣವಾಗಿ ಇಲ್ಲಿ ದುರ್ವಾಸನೆ ಬರ್ತಾ ಇದೆ. ಇದೇ ಜಾಗದಲ್ಲಿ ಜನ ಬಂದು ನೀರುಗಳನ್ನ ತುಂಬಿಕೊಂಡು ಹೋಗಿ ಕುಡಿತಾರೆ. ನೋಡ್ಬೋದು ಸಂಪೂರ್ಣ ಗಲೀಜಾಗಿದೆ. ಈ ನೀರಲ್ಲಿ ಆಗುವಂತಹ ಹುಳುಗಳು ಅಥವಾ ಸೊಳ್ಳೆ ಹುಳುಗಳು ಇಲ್ಲ ಈ ನೀರಿನಲ್ಲಿ ಬೆರೆತ್ಕೊಂಡ್ರೆ ಇದನ್ನ ಕುಡಿಯುವಂತ ಇಲ್ಲಿ ಜನರಿಗೆ ಎಂತ ರೋಗಗಳು ಬರುವಂತ ನೀವೇ ಯೋಚನೆ ಮಾಡ್ಬೋದು. ಡೆಂಗು, ಮಲೇರಿಯಾ ಅಂತ ರೋಗಗಳು ಬರ್ತವೆ. ಈ ಜನರು ಇಲ್ಲಿ ತುಂಬಾ ನೀರಿನ ಬಗ್ಗೆ ತುಂಬಾ ನೀರು ಬರ್ತಿಲ್ಲ.
ಏನು ಗಟಾರದ ನೋಡ್ರಿ.
ಚರಂಡಿ ಮಾಡಿಲ್ಲ?
ಇಲ್ಲ, ಮಾಡಿಲ್ಲ.
ಇವ್ ನೀರ್ ಹಿಂಗೆ ನಿಂತಾವೇನ್ರಿ ಪೂರ್ತಿನ?
ಹುಳ ಕಡಿತಾವು.
ರಾತ್ರಿ ಸೊಳ್ಳೆ ಯಾವಾಗ ಕಡಿತಾರ?
ಏ ಸರಿ ಒಮ್ಮರೆ.
ಕಡೆಯಂಗಿಲ್ಲ.
ನೀರೆಲ್ಲ ಹಿಂಗೆ ನಿಂತಾವೇನ್ರಿ ಪೂರ್ಣ?
ಹಿಂಗ.
ಎಲ್ಲ ಮ್ಯಾಲಿನ ಬರೋ ನೀರೆಲ್ಲ ಇಲ್ಲೇ ಬರ್ತವೆ.
ಈ ಕಡೆ ಹೋಗ್ತಾವ.
ಚರಂಡಿ ಮಾಡಿಲ್ರಿ ಇಲ್ಲಿ?
ಇಲ್ಲ ಇಲ್ಲ.
ಇಲ್ಲಿ ಬರ್ತಾರೇನ್ರಿ ಯಾರು ಪಂಚಾಯತ್ ನೋಡ್ತಾರೆ?
ಪಂಚಾಯತ್ ದಿನ ಅಡ್ಡಾಡ್ತಾರ, ಏನು ಮಾಡಂಗಿಲ್ಲ.
ಮಾಡಿ ನೋಡ್ಕೊಂಡು ಹಂಗೆ ಹೋಗ್ತಾರೆ. ಏನ ಗಟರ ಗಿಟರ ಏನು ವ್ಯವಸ್ಥೆ ಮಾಡಿಲ್ರಿ?
ಇಲ್ಲ ಇಲ್ಲ.
ಈ ಶೌಚಾಲಯ ಅದೇನ್ರಿ? ಹೆಣ್ಮಕ್ಳ ಸಂಡಾಸ್ ಜಾಗ ಇಲ್ಲದ?
ಅಲ್ಲಿ ಒಂದ್ ತಾನೇ ಮಾಡ್ಯಾರ, ಅದ್ರಾಗ ನೀರ್ ಇರಂಗಿಲ್ಲ ಪೈಖಾನೆ.
ರೇಷನ್ ಕೊಡ್ತಾರೆ?
ರೇಷನ್ ಕೊಡ್ತಾರ.
ನೀವು ಪಗಾರ ಬರ್ತಾವೇನ್ರಿ?
ಪಗಾರ ಇವು 2,000 ಬರ್ತಾವ ಇದ್ರ.
ಗೃಹಲಕ್ಷ್ಮಿದು. ಮತ್ತು ಪೆನ್ಷನ್ ಬರಲ್ರಿ ತಿಂಗಳ ಪಗಾರ?
ಇಲ್ಲ.
ಬರಲ್ರಿ?
ಬರಂಗಿಲ್ಲ.
ಮತ್ತು ಕುಡಿಯೋ ನೀರು ಬರ್ತಾವ್ರಿ ಕರೆಕ್ಟಾಗಿ?
ಕುಡಿ ನೀರು ಏನು ಬರಂಗಿಲ್ಲಪ್ಪ.
ಬರಂಗಿಲ್ಲ ನೀರು ಒಟ್ಟ?
ಇಲ್ಲ.
ನಳಗಳು ಅದಾವೇನ್ರಿ ಮನೆಗೆ ನೀರು?
ಈಗ ಮಾಡ್ಯಾರ, ನಿನ್ನೆ ಮೊನ್ನೆ ಬಿಟ್ಟಿದ್ರು, ಒಂದು 30 ರೂಪಾಯಿ ಬಂತು ಒಂದು ತಾಸುನು, ಒಂದು 5 ಕೊಡನು ಬಂದಿಲ್ಲ ನೀರು.
ಕುಡಿಯಾಕ ನೀರು ಬರಲ್ಲ ಇಲ್ಲಿ?
ಕುಡಿಯಾಕ ಬರಂಗಿಲ್ಲ.
ಮತ್ತೆ ಎಲ್ಲಿಂದ ತರ್ತೀರಿ ನೀರು?
ಅಲ್ಲಿ ಫಿಲ್ಟರ್ ನೀರು ತರ್ತಾರ ಹೋಗಿ ರೊಕ್ಕ ಕೊಟ್ಟು.
ಫಿಲ್ಟರ್ ನೀರು ರೊಕ್ಕ ಕೊಟ್ಟು.
ಹಾಂ.
ಅಲ್ಲಿ ಹೋಗಿ ನೀರು ತರಬೇಕು ಕುಡಿಯೋಕೆ?
ಕುಡಿಯಾಕ ಅಲ್ಲೇ ತರ.
ಮತ್ತೆ ಬೇರೆ ದಿನ ಬೆಳಗ್ಗೆ ಕೆಲಸಕ್ಕೆ ರೀ ಮತ್ತೆ?
ಕೆಲ್ಸಕ್ಕೆ ಇವ ಇದ್ರ ನೀರು ಅಲ್ಲಿ ಟಾಕ್ಯ ನೀರು ಹತ್ತೊಂದು.
ಇಲ್ಲಿ ಮುಂದೆ ಟಾಕಿ ಅದಲ್ಲ, ಅಲ್ಲಿ ನೀರು ತೊಗೊಂಬರ್ತೀರೇನ್ರಿ?
ಅಲ್ಲಿ ಹೋಗ್ತಾರ.
ಅಂದ್ರೆ ಕುಡಿಯೋ ನೀರಿನ ಸಮಸ್ಯೆ ಭಾಳ ಅದ.
ಹಾಂ, ಸಮಸ್ಯೆ ಐತಿ.
ಆಯ್ತು, ನಿಮ್ಮ
ಈಗ ನಮ್ಮನೆ ನಮ್ಮ ಅಡ್ಡಾಡ್ತೀವಿ ನೋಡ್ರಿ, ಹುಳ ಉಪ್ಪುಡಿ ಎಲ್ಲ ಕಡಿಸ್ಕೊಂಡು ಕಿಶನ್ ಇದು ಮಾಡಕತ್ತೀವಿ. ಹೇಳಿದ್ರೆ ಪಂಚಾಯತಿಯವರು ಹೊಳ್ಳಿ ಈ ಕಡೆ ಹೊಳ್ಳಿ ನೋಡಿಲ್ಲ ಅವ್ರು.
ಹೌದ್ರಿ? ಅಂದ್ರೆ ರೋಡ್ ವ್ಯವಸ್ಥೆ ಮಾಡಿಲ್ರಿ?
ಈಗಲೇ ಏನೂ ಮಾಡಿಲ್ರಿ. ಇಲ್ಲೊಂದು ಪೈಪ್ ಹೊಡೆದೈತಿ, ಪೈಪ್ ಹೊಡೆದ್ರು ಅದನ್ನ ಬಂದು ತಿಂಗಳು 2 ತಿಂಗಳಾಯ್ತು ಅದನ್ನ ಹಾಕಿ. ನೀರು ಬಿಟ್ಟಾಗ ಹಂಗೆ ಹೋಕ್ಕವ. ಅವ್ರು ಹೊಳ್ಳಿ ಅದನ್ನ ಪೈಪ್ ಹಾಕಿ ಅದನ್ನ ಇದು ಮಾಡೋದು.
ಹ್ಞೂ, ಎದ್ರ ಪೈಪ್ ರೀ?
ಇದು ನೀರಿನ ಪೈಪ್.
ಕುಡಿಯೋ ನೀರು.
ಕುಡಿ ನೀರು ಹಂಗೆ ಹರಿತಾವು, ಬಂದು ಅದನ್ನ ಮಾಡಕ್ಕೆ ಇರಲ್ಲ.
ನೀರು ಬರ್ತಾವೇನ್ರಿ ಕುಡಿಯೋ ನೀರು?
ನೀರು ಬರ್ತಾವೆ, ನೀರು ಬರ್ತಾವೆ.
ಏನೋ ಚರಂಡಿ ಸಮಸ್ಯೆ ಭಾಳ.
ಹಾಂ ರೀ, ನಮ್ಮನೆ ಹುಳ ಉಪ್ಪಡಿ ಅದಾವು, ಎಲ್ಲ ತೊಂದರೆ ಆಗೈತೆ ಹುಡುಗರು.
ಅವೆಲ್ಲ ಚರಂಡಿ ಇಲ್ಲಿವೇನ್ರಿ?
ಹಾಂ, ಇಲ್ಲಿವೆ ರೀ.
ಎಲ್ಲ ಹರಿದಲ್ಲಿ ಹೋಗ್ತಾವೆ.
ಹಾಂ ರೀ.
ಇಲ್ಲಿ ಮತ್ತೆ ಇಲ್ಲಿ ಪಂಚಾಯತಿಗಳ ಬಂದು ನೋಡಲ್ಲ?
ಬರ್ತಾವ, ಅದೇ ಬಂದು ಬಂದ್ ಮಾಡಕ್ಕೆ ಇಲ್ಲ ಅವರು. ಫೋನ್ ಹಚ್ಚಿ ಎಲ್ಲ ಪಂಚಾಯತ್ ಹೋಗಿ ಹೇಳಿವೆಲ್ಲ ಮಾಡಿ.
ಹೊಡೆದಿದ್ದು ಅಲ್ಲೇ ಹೋಗ್ತಾವೆ?
ಹಾಂ, ಅಲ್ಲೇ ಹೋಗ್ತಾವೆ.
ಪೂರಾ ರೇಷನ್ ಕೊಡ್ತಾರೆ?
ರೇಷನ್ ಬರ್ತದೆ, ರೇಷನ್ ಕೊಡ್ತಾರೆ.
ಇಲ್ಲಿ ಕಸದ ಗಾಡಿ ಏನ್ ಬರ್ತಾವೇನ್ರಿ ಪಂಚಾಯತ್?
ಹಾಂ, ಪಂಚಾಯತ್.
ಬರ್ತಾರೆ. ಇಲ್ಲಿ ಸೊಳ್ಳೆಗಳು ಯಾವ್ದು ಏನು ಬರ್ಲಿ ಕುಡಿ ಹೋಗಿದ್ದು?
ಕುಡಿ ಹೋಗಿರ್ತಾರೆ.
ಹೋಗಿರ್ತಾರೆ ಮನೆಯವ್ರು.
ಉಗ್ಗುದ್ ಮಾಡ್ತಾರೆ. ಇದು ವ್ಯವಸ್ಥೆ
ಇದು ಒಂದು ರೋಡ್ ವ್ಯವಸ್ಥೆ ಇಲ್ಲ ನಮ್ಮಲ್ಲಿ.
ರೋಡಿನ ವ್ಯವಸ್ಥೆ ಮತ್ತು ಒಂದು ನೀರಿನ ವ್ಯವಸ್ಥೆ.
ಹಾಂ.
ಅಂದ್ರೆ ಚರಂಡಿ ನೀರಿನ ವ್ಯವಸ್ಥೆ, ಅವು ಎರಡು ಇಲ್ಲ.
ಇಲ್ಲ.
ಅವ್ರು ಯಾವ ಅಂದ್ರೆ ನಿಮ್ಮ ಹೊಲ ನೀರು ಬರ್ತಾರೆ, ಕೆನಲ್ ಅದಾವ?
ಕೆನಲ್ ಬಂದ ಬಂದಿನ ನಮ್ಮಲ್ಲಿ ಇದಿಲ್ಲ, ಬೇರೆ ಕಡೆ ಅದೈತಿ.
ಗರ್ಪಟ್ಟಿ ತುಂಬ್ತೀರಿ?
ಈಗ.
ಅಂದ್ರೆ ನಿಮಗೆ ಅದು ಚರಂಡಿ ಸಮಸ್ಯೆ ಮತ್ತು ರೋಡ್ ಸಮಸ್ಯೆ.
ಹಾಂ, ಇಷ್ಟ.
ರೋಡಿಂದು, ಸಿಸಿ ರೋಡಿಂದು.
ಆಯ್ತು ಹೇಳಿ, ನಿಮ್ಮ ಸಮಸ್ಯೆ ನಾವು ನಮ್ಮ TV 66 channel ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೀವಿ.
ಯಾರು ಹೇಳಿದ್ರು ಒಂದಿಟ್ಟು ಒಡ್ದದ ಅಂದ್ರೆ ರಿಪೇರಿ ಮಾಡಂದ್ರೆ ಮಾಡೋಲ್ರಿ ಅವರು.
ಪೈಪ್ ಏನ್ರಿ ಇದು?
ಹ್ಞೂ, ಅದು ಪೈಪ ಬೋಡಿ ಜನ ಹಾಸ್ಯಾರ. ಹಾಸಿ ಅವತ್ತು ಸುದ್ದಿ ಮಾಡಿದ ದಿನನ ಅವತ್ತು ಹಾದೋಗೈತಿ. ಅವತ್ತು ಒಡ್ದಿದ್ದು ಒಡ್ದಂಗ ರೀ ಅದು.
ಅದನ್ನ ರಿಪೇರಿ ಮಾಡಿಲ್ಲೇನ್ರಿ?
ಇಲ್ರಿ.
ಮತ್ತೆ ಅದೇ ನೀರು ಇಲ್ಲಿ ಬರ್ತಾವೇನ್ರಿ?
ಹ್ಞೂ, ಅಲ್ಲಿ ಒಂದು ನೀರು, ಇಲ್ಲಿ ಮ್ಯಾಗಿನವ್ರು ಅದಾವ್ರಲ್ಲಿ ನಾಲ್ಕು ಮನೆ, ಅವ್ರ ಒಗ್ಯಾನ್ ನೀರ, ಮುಸುರಿ ನೀರ, ಚಪ್ಪ ಜಳಕದ ನೀರ ಒಟ್ಟು ಇಲ್ಲೇ ಬಂದು ನಮ್ಮ ಮನೆ ಮುಂದೆ ನಿಂದಿರ್ತಾರ.
ರಾತ್ರಿ ಹುಳ ಗಿಳ ಭಾಳ ಆಕ್ಕವ್ರಿ?
ಮತ್ತೆ ಹಾಕವ್ರಿ, ಏನು ಮಾಡು ನೀನು ಹೇಳಿ.
ಹುಡುಗರು ಅದಾವ್ರಿ, ಸಣ್ಣ ಸಣ್ಣ ಹುಡುಗರು?
ನಾಲ್ಕು ಹುಡುಗರ್ದಾವ್ರಿ. ಒಂದ್ ನಾಲ್ಕು ಮಂದಿ ದೊಡ್ಡಾರ್ದೇವ್ ನಮ್ಮ ಮನ್ಯಾಗ ರೀ.
ಹೌದ್ರಿ?
ಹ್ಞೂ.
ಏನು ಶೌಚಾಲಯ ಅದೇನ್ರಿ? ಶೌಚಾಲಯ?
ಇಲ್ಲಿ ಏನೂ ಇಲ್ರಿ.
ಹೆಣ್ಮಕ್ಳಿಗೆ ಏನು ಇಲ್ಲ?
ಇಲ್ರಿ.
ಹೊರಗೆ ಹೋಗೋದೇನ್ರಿ ಎಲ್ಲ?
ಹ್ಞೂ.
ಇಲ್ಲಿ ಸರ್ಕಾರಿ ಮನೆ ಕಟ್ಸಿಲ್ಲೇನ್ರಿ ನಿಮ್ಗೆ?
ಅದು ಇಲ್ರಿ, ನಮಗೆ ಮನಿ ಹಾಕಿಲ್ರಿ.
ಮನೆ ಹಾಕಿಲ್ಲ ನಿಮ್ಗೂ?
ಇಲ್ರಿ.
ರೇಷನ್ ಬರ್ತಾವೇನ್ರಿ?
ರೇಷನ್ ಒಂದು ಬರ್ತೈತ್ರಿ, ಆದ್ರ ಮನಿ ಇಲ್ಲ, ಏನೂ ಇಲ್ಲ ನೋಡ್ರಿ. ಹೇಳ್ರಿ ಒಂದಿಟ್ಟು ಅವ್ರಿಗೆ.
ಮತ್ತು ಪಂಚಾಯತಿ ಕೇಳಬೇಕಿಲ್ರಿ, ಮನೆಗೆ ಹಾಕ್ಸೋದು ಮನೆ ಇಲ್ಲ ಅಂತ ಹೇಳಿ?
ಹೇಳ್ಯಾವ್ರಿ, ಹೇಳಿದ್ರು ಹ್ಞೂ ಅಂದಾರ ಅವ್ರು. ಅಟ್ಟ ನಾವು ಅಟ್ಟ, ಅವ್ರು ಅಲ್ಲೇ, ನಾವು ಇಲ್ಲೇ ರೀ.
ಈ ಕಡೆ ಬರ್ಲೇನ್ರಿ ಪಂಚಾಯತಿ ಅವ್ರು?
ಅವ್ರು ಬಂದಿಲ್ರಿ. ಇದನ್ನ ಏನು
ಅಧಿಕಾರಿಗಳು ಏನು ಕೇರ್ ಮಾಡಿಲ್ಲ ನೋಡ್ರಿ ನಮ್ಮ ಮನೆಗಳು.
ಬಂದು ಇಲ್ಲಿ ಬಂದು ಏನೋ ಗಾಡಿ ತಗೊಂಡು ಪುಡಿ ಹಾಕೋದು
ಏನು ಉಸಾಬರಿನ ಇಲ್ರಿ ಅವ್ರು. ಈಗ ನಿಮ್ಗ ಕಾಣ್ತೈತಿಲ್ರಿ?
ಕಾಣ್ತಾ ಬಿಡ್ರಿ ಇಲ್ಲಿ ಗಲೀಜ್ ನೀರು.
ಹ್ಞೂ.
ಅಲ್ಲಿ ಬಂದು ಏನೋ ಕ್ರಮ ಕೈಗೊಂಡು
ಏನು ಅವ್ರು ಉಸಾಬರಿ ಹಣಿಕೆ ಹಾಕುದಿಲ್ಲ ಅವ್ರು. ಈಗ ಅಂದ್ರ ಜಾತ್ರೆ ಐತೆ ಅಂತೇಳಿ 2 ದಿನ ಬಂದಿಟ್ಟಾರ್ರಿ. ನಾಳೆ ನಾಡ್ದ ಚಾಲು ಆತನ ಮತ್ತ್ ಇದ್ದಂಗ ಈಶ್ ಬೀಳಂಗ ನೀರು ನೋಡ್ರಿ ಅದು.
ಮತ್ತ ಹಂಗೆ ಬಂದು ನೀರೆಲ್ಲ ಗಲೀಜಾಗಲ್ಲೇ ಸೇರ್ತಾವ.
ಅಲ್ಲೇ ರೀ. ಒಟ್ಟ ನಮ್ಮ ಮನಿ ಮುಂದೆ ಅಟ್ಟ ಹೊಲಸ್ರಿ, ಇಲ್ಲೇ ಹೇಳ್ತಾರ್ರಿ. ಊರಾನ ಮಂದಿ ಬಂದು ಇಟ್ಟು ಹೊಲಸದಾಗ ಕೂತೆ ನೋಡ್ರಿ.
ನಿಮಗ
ನಗಬಾರ್ರಿ ಯಾರ ನೀವು.
ಗೃಹಲಕ್ಷ್ಮಿ ರೊಕ್ಕ ಬರ್ತಾವ್ರಿ?
ಬರುದಿಲ್ರಿ, ನಂದೊಂದು ಅಕ್ಷರ ತಪ್ಪಾಗೈತಿ. ಅದಕ್ಕೆ ರೊಕ್ಕ ನನಗೆ ತಿಂಗಳ ರೊಕ್ಕ ಬರ್ತಿದ್ದು ಅನ್ಸತ್ತ, ಅವು ಇಲ್ಲ ಅವು ಇಲ್ರಿ.
ಅವು ಬಂದಾವೇನ್ರಿ?
ಬಂದಾಗ್ಯಾರ, ಒಂದ್ ವರ್ಷ ಆತು.
ಯಾಕೆ?
ಯಾಕನ್ನ ಯಾರಿಗ್ ಗೊತ್ತ್ರಿ.
ಕೇಳ್ಬೇಕಿಲ್ರಿ ಹೋಗಿ?
ಎಲ್ಲ ಕೇಳೇವ್ರಿ, ಕೇಳಿದ್ರು ಅವ್ರ ಅಕ್ಕನ ಬರೋಲ್ರಿ. ನೀವರ ಒಂದಿಟ್ಟು ಏನ್ರ ಹೇಳಿ.
ಹೌದ್ರಿ, ಎಲ್ಲ ಕೇಳ್ಬೇಕ್ರಿ ಪಂಚಾಯತ್ ಏನು ಸಮಸ್ಯೆ ಆಗದ ಕೇಳಿದ್ರು ಅವ್ರು ಏನು ಹೇಳ್ತಾರೆ.
ಅವ್ರೇನೋ ಒಬ್ರಿಗೊಬ್ರು ಹಚ್ಕೊಳ್ಳಲ್ರಿ. ಅದಕ್ಕ ಸುಮ್ ಕೂತೇವ್ರಿ.
ಗೌರ್ಮೆಂಟ್ ಮನಿನ ಆಸ್ತಿ ಗರ್ಭಟಿ ತುಂಬ್ತೀರೇನ್ರಿ?
ಹ್ಞೂ ರೀ, ಮತ್ತೆ ಇದ ಮನಿನ ಅಂತ ಇದ ಒಂದ ಮನಿ ರೀ. ವರ್ಷ ಗರ್ಪಟಿ ತುಂಬ್ತೇವ್ರಿ, ನಾಳೆ ಬಿಲ್ ತುಂಬ್ತೇವು.
ಲೈಟ್ ಕಂಬ ಇಲ್ಲ ಈ ಕಡೆ?
ಅಲ್ಲಿ ರೋಡಿನ ಮೇಲೆ ಐತಿ, ಹಿಂಗ್ ವೈರ್ ಹಾಕಿ ತಗೊಂಡೆ ನೋಡ್ರಿ ಗಾಡಿ.
ಅಲ್ಲಿ ದೂರ ಅದೇನ್ರಿ? ಇಲ್ಲ ದೂರ ಆಗ್ಬೇಕು.
ಮತ್ತೆ ರೋಡ್ ಐತಲ್ರಿ, ಆ ರೋಡಿನಿಂದ ಕಂಬ ಐತಲ್ರಿ ಆಚೆ ಕಡೆ, ಆ ಕಂಬದಿಂದ ವೈರ್ ಹಾಕಿ ಒಂದ್ ಕಟ್ಗಿ ನಡ್ಸ್ಯ ನೋಡ್ರಿ ಅಲ್ಲಿ. ಹಿಂಗ್ ಮಾಡಿ ತಗೊಂಡೇವ್ರಿ.
ಈ ಕಡೆ ಇಲ್ಲೇನ್ರಿ ಕಂಬ?
ಕೊಡಲ್.
ಇಲ್ರಿ. ಈಗ ಒಂದ್ ಕಂಬ ಬೇಕು, ಆ ನೀರಿಂದ ಅಟ್ ಹೇಳಿ ಬಿಡಪ್ಪ, ಪುಣ್ಯ ಬರ್ತೈತಿ, ನೀ ಯಾರ ಪುಣ್ಯ ಕಟ್.
ಅದು CC road ಒಂದು, ಒಂದ್ ಚರಂಡಿ ಮತ್ತು ಅದು ನೀರಿನ ಬಗ್ಗೆ. ಹೌದಿಲ್ರಿ?
ಈ ಹೊಸು ನೀರಿನು ಇಲ್ಲೇ ನಮ್ಮ ಮನಿ ಮುಂದೆ ಸೆಟ್ ಆಕಾರ್ರಿ.
ಕುಡಿ ನೀರಿನ ವ್ಯವಸ್ಥೆ?
ಕುಡಿ ನೀರ್ ಬರ್ತಾವಲ್ರಿ, ತುಂಬ್ಕೋತೇವ್ರಿ.
ಡೈಲಿ ದಿನ ಬರ್ತವೇನ್ರಿ?
ಇಲ್ರಿ, 10 ದಿನಕ್ಕೊಮ್ಮೆ 8 ದಿನಕ್ಕೊಮ್ಮೆ ಬಿಡ್ತಾನ್ರಿ.
ಅಲ್ಲಿ ತನಕ ಕುಡಿ ನೀರು ಏನ್ ಮಾಡ್ತೀರಿ?
ಅವನ ಮುಚ್ಚಿಟ್ಕೊಂಡ್ ಕುಡಿದ್ರು.
ಅವನೇ ಕುಡಿದ್ರಿ, ಮತ್ತೆ ಹುಳ ಗಿಳ ಬರ್ತಾವ್ರಿ 8 ದಿನ.
ಮತ್ ಏನ್ ಮಾಡ್ಬೇಕ್ರಿ, ಯಾರು ಹೋಯ್ತಾರ ನಮ್ಮನ್ಯಾಗ, ಯಾರು ತರೋರಿಲ್ರಿ.
ಯಾರು ಇಲ್ಲ ಅಂತ. ಇಲ್ಲಿ ಫಿಲ್ಟರ್ ನೀರು ಇಲ್ಲನ್ರಿ ಸರ್ಕಾರಿ ವತಿಯಿಂದ?
ಅಲ್ಲಿ ಒಬ್ಬ ಹನುಮಪ್ಪನ ಗುಡಿ ಬಲ್ಲಿ ಇದಾರಿ. ನಮ್ಮನ್ಯಾಗ ಹುಡುಗ ಕೆಲ್ಸಕ್ಕೆ ಹೋಗೈತಿ, ಮುಂಜಾನೆ ತರೋದಿಲ್ರಿ, ನಮಗೂ ನೀಗುದಿಲ್ಲ.
ತರೋರು ಹೇಳ್ರಿ, ದೂರ ಆಗತ್ರಿ, ಹೋಗಿ ತರೋರು ಹೇಳ್ರಿ.
ತರೋದಿಲ್ಲ.
ಆಯ್ತು ಹೇಳ್ರಿ, ನಿಮ್ಮ ಸಮಸ್ಯೆಗಳನ್ನ ನಮ್ಮ TV 66 Kannada news channel ಮೂಲಕ ಬಗೆಹರಿಸೋ ಕೆಲಸ ಮಾಡ್ತೀವಿ.
ಇದನ್ನ ಒಂದ್ ರಿಪೇರಿ ಮಾಡ್ಯಪ್ಪ, ಪುಣ್ಯ ಬರ್ತೈತಿ ನೋಡಿ.
ಅದು ರೀ, ಆಯ್ತು ಹೇಳ್ರಿ.
ಇದು ನೀರ್ ಹೋಗಂಗ ಮತ್ತ ಹೊಲಸ.
ಒಟ್ಟು ಅವು ಚರಂಡಿ ನೀರು ಇಲ್ಲಿ ನಿಂದ್ರಬಾರ್ದಂಗ ಹೌದ್ರಿ.
ಒಟ್ಟು ನಿಂದ್ರಬಾರ್ದು ನೋಡ್ರಿ. ಇವ್ರು ಒಂದ್ ಎರಡ್ ಮನಿ ಅದಾರ ಇಲ್ಲಿ ಕಟ್ಟಾರ, ಸಿಂಟೆಕ್ಸ್ ಇಟ್ಟಾರ, ಅವರು ನೀರ್ ಇಲ್ಲಿಗೆ ಬಿಡ್ತಾರ್ರಿ. ಸಂಧ್ಯಾಗ ಆ ಕಡೆ ರೋಡಿಗೆ ಬಿಡುದಿಲ್ಲ ಅವ್ರು. ಅವ್ರಿಗಿಟ್ಟು ಇದನ್ನಿಟ್ಟು ಅವ್ ನೀರ್ ಯಾಕಡ್ರೆ ಯಾಕೆ ಹೋಗೋದು ಹಂಗ ಮಾಡಿಟ್ರಪ್ಪ ಅದು.
ಒಟ್ಟು ಇಲ್ಲಿ ನೀರು ನಿಂದ್ರಬಾರ್ದಂಗ ಮಾಡ್ಬೇಕು.
ಏನ್ ಸಮಸ್ಯೆ ನಿಮ್ದು?
ಈಗ ನಮ್ಮದು ಹೊಸ ಇದು ಹಾಕ್ಯಾರ್ರಿ, ಅದಕ್ಕೂ ಪೈಪ್ ಜೋಡಿಸಿಲ್ಲ. ಒಟ್ಟು ಗಲೀಜಾಗ್ಯದ್ರಿ, ಮ್ಯಾಗಿನ ನೀರ್ ಬರ್ತಾವ, ಅಲ್ಲಿ ಒಂದು ಪೈಪ್ ಹೊಡೆದೈತಿ. ಒಟ್ಟ ಏನು ಮಾಡವಲ್ರಿ ಅವ್ರು, ಹಿಂಗಾಗ್ಯದ್ರಿ. ಮತ್ತ ಯಾವಾಗ ಮಾಡ್ಕೊಡ್ತಾರ ನೋಡ್. ಒಟ್ಟು ಕುಂದ್ರಾಕ ಬರುದಿಲ್ರಿ ಇಲ್ಲಿ ಎಲ್ಲ ಗಲೀಜಾಗಿ.
ಪಂಚಾಯತ್ ಪಂಚಾಯತ್ ಅವ್ರಿಗೆ ಹೇಳ್ಬೇಕಿಲ್ರಿ?
ಪಂಚಾಯತ್ಯಾಗ ಹೇಳೋಣ, ಅವ್ರು ಹೊಡೆದವ್ರೆ ಮಾಡ್ಲತ್ತಾರತ್ರಿ.
ಯಾರು ಹೊಡೆದಾರ?
ಅವರು ಇಲ್ಲಿ ಗಾಡಿ ಹಾಸ್ಕೊಂಡು ಹೋದ್ರಿ ಒಂದು, ಅವರೇ ಮಾಡ್ಲಿ, ನಾವ್ಯಾಕೆ ಮಾಡ್ಬೇಕತ್ತಾರತ್ತ ಅವ್ರು.
ಯಾರು ಪಂಚಾಯತ್ ಅವ್ರು?
ಇದು ಪಂಚಾಯತಿಗೆ ಸಂಬಂಧ ಪಡುತ್ತೆ ರೀ.
ಇಲ್ಲತ್ರಿ, ಅವ್ರು ಯಾರು ಹೊಡೆದಾರ ಅವರೇ ಮಾಡ್ಬೇಕಂತ.
ಹಾಂ ರೀ.
ಮತ್ತು ರೋಡ್ ಮಾಡಿಲ್ಲೇನ್ರಿ ಇಲ್ಲಿ?
ಆ ರೋಡ್ ಬಂದಿಲ್ರಿ ಇಲ್ಲಿ, ಯಾವ ಭಾಳ ಈ ಕಡೆ
ರೋಡ್ ರೀ?
ಇಲ್ಲ, ನಮ್ದು ನಿಮ್ದು ಅಂತಾರ್ರಿ ಇಲ್ಲಿ ಜಾಗ.
ಆಯಂಗಿಲ್ಲ. ಬರೀ ಹಿಂದೆ ಅಟ್ಟೆ ಬಾಗಿಲ, ಆ ಕಡೆ ಒಂದೊಂದು ಬಾಗಿಲ ಅದಾವ್ರಿ ನಮಗೆ. ಅದಕ್ಕೆ ಈ ನಮೂನಿ ಆಗ್ಯದ ನೋಡ್ರಿ, ಹೆಂಗೆ ಮಾಡ್ತೀರಿ?
ಅಂದ್ರೆ ಅಲ್ಲಿ ಮೇಲ್ಗಡೆ ಬರೋ ನೀರೆಲ್ಲ ಇಲ್ಲೇ ಬಂದು ನಿಲ್ತಾವ್ರಿ.
ಹ್ಞೂ, ಅವರು ಹೊಸರು ನೀರು ಈ ಕಡೆ ಬರ್ತಾರೆ.
ಅಲ್ಲ, ನೀರು ಅಷ್ಟು ಗಲೀಜಾಗದಲ್ರಿ, ಸೊಳ್ಳೆ ಗಿಳೆ ಕಡೆ ಇಲ್ಲಲ್ರಿ?
ರಗಡ್ ಬರ್ತಾವ್ರಿ ಸಂಜೆ ಮಾಡಿ. ಅವು ಏನು ನೋಡ್ಬಾರ್ದು, ಇದನ್ನ ಬಾಗಿಲ ಹಾಕೊಂಡು ಕುಂದ್ರದು.
ಮತ್ತು ಅಲ್ಲಿ ಪಂಚಾಯತ್ ಬಂದು ಅಲ್ಲಿ ಪುಡಿ ಹಾಕೋದಾದ್ರೆ ಮಾಡಲ್ಲ ಕೆಲಸ?
ಪುಡಿ ಈ ಕಡೆ ಬಂದಿಲ್ರಿ ಅವ್ರು, ಅಲ್ಲೇ ಊರಾಗ ಹಂಗೆ ಮುಂದೆ ಹಾಕಿ ಹೋಗ್ಯಾರ.
ಊರಾಗ ಹಾಕ್ಯಾರ್ರಿ.
ಈ ಕಡೆ ಬಂದು ಹಾಕಿಲ್ರಿ.
ಈ ಕಡೆ ಬಂದು ಹಾಕಿಲ್ರಿ. ನೋಡ್ರಿ ಅದು ಯಾರ ಮನೆ ಆಗೈತಿ.
ರೇಷನ್ ಕೊಡ್ತಾರೇನ್ರಿ ಊರಾಗ?
ಹ್ಞೂ, ಕೊಡ್ತಾರೆ.
ನೀವು ಪೆನ್ಷನ್ ಬರ್ತಾರೇನ್ರಿ?
ಪೆನ್ಷನ್ ಇಲ್ರಿ.
ಬರಲ್ರಿ?
ಇಲ್ರಿ. ಮಾಡ್ತೀರೇನು?
ಇಲ್ರಿ, ಕೇಳ ಮಾಡ್ಬೇಕ್ರಿ ನೀವು ಪೆನ್ಷನ್
ನಾವು ಮೇಲಾಧಿಕಾರಿಗೆ.
ಹಾಂ ರೀ, ಮಗ ಮಾಸ್ತರ್ ಅಂತ್ರಿ, ಮಾಡಕ್ಕೆ ಬರೋದಿಲ್ಲ.
ಮಾಡ್ಸ್ಬೇಕಿಲ್ರಿ.
ಹಾಂ.
ಹೌದ್ರಿ?
ಹಾಂ,
ಮತ್ತು ಇದು ಬರ್ತೇನ್ರಿ, ಗೃಹಲಕ್ಷ್ಮಿ ರೊಕ್ಕ ಬರ್ತೇನ್ರಿ?
ಎಲ್ಲಿ ಒಮ್ಮೆ ಕೊಡ್ತಾರ, ಒಮ್ಮೆ ಕೊಡಂಗಿಲ್ರಿ ಅದನ್ನು.
ಅದನ್ನು ಬರಲ್ರಿ.
ಹ್ಞೂ, ಇಲ್ರಿ.
ಮತ್ತು ಇಲ್ಲಿ ಕಸದ
ಮೊದಲು ಒಂದಿಟ್ಟು ಕೊಟ್ಟಂಗೆ ಮಾಡಿದ್ರು, ಹಿಂದ್ರಗಡೆ ಬರೋದೇ ಬಿಟ್ಟಾರ.
ಇಲ್ಲಿ ಕಸದ ಗಾಡಿ ಬರ್ತಾವೇನ್ರಿ?
ಬರ್ತದ್ರಿ ಹಂಗೆ ಆಯ್ತು, ಹಂಗೆ ಹೊಕ್ಕದ, ಯಾರು ಹಾಕುದಿಲ್ಲ ಬಿಡುದಿಲ್ಲ ರೀ. ಇಲ್ಲೇ ಚೆಲ್ಲುದು ನೋಡ್ರಿ, ಮನೆ ಮುಂದೆ ಚೆಲ್ಲುದು. ಇಲ್ಲಿಕಂದು ಭಾಳ ಇತ್ತಂದ್ರೆ ಆ ಕಡೆ ರೋಡ್ಗೆ ಹೋಗಿ ಚೆಲ್ತೇವಿ.
ಮತ್ತು ಇಲ್ಲಿ ಸರ್ಕಾರಿ ಮನೆ ಕಟ್ಸಾರೇನ್ರಿ ಪಂಚಾಯತಿಯಿಂದ?
ಇಲ್ರಿ.
ಇದು ಯಾವ ಇಲ್ರಿ?
ಸರ್ಕಾರಿ ಮನೆ ಹಿಂಗೆ ಅವ್ರವ್ರ ಹೆಸರ್ಲಿ ಇದ್ರೆ ಒಂದು ಏನೋ 1.5 ಲಕ್ಷ ಏನು ಬರ್ತಾವತ್ತರಿ, ಅವ್ಕರ್ಲಿಂದ ಕಟ್ಸ್ಯಾರ. ಹಿಂಗೆ ಗೋರ್ಮೆಂಟ್ ಮನೆ ಹಾಕಿಲ್ರಿ ಯಾವ.
ನಿಮ್ಗೆ ಹಾಕಿಲ್ರಿ? ಆಯ್ತು ಹೇಳಿ, ನಿಮ್ಮ ಸಮಸ್ಯೆಗಳನ್ನು ನಾವು TV 66 ಕನ್ನಡ NEWS ಮೂಲಕ ಬಗೆಹರಿಸೋ ಪ್ರಯತ್ನ ಮಾಡ್ತೀವಿ.
ಹಾಂ ಹಾಂ, ನೋಡ್ರಿ, ನೀರ ಪೈಪ್ ಒಂದು ಹೊಡೆದದ್ರಿ ಅದು. ಈಗ ಇದು ನಳ ಮಾಡ್ಯಾರ್ರಿ, ಮ್ಯಾಗಿಂದ ಅಟ್ಟೆ ಬುಡಕ್ಕೆ ಜೋಡ್ಸಿಲ್ರಿ ಪೈಪ್, ನೀರನ್ನೇ ಬರುದಿಲ್ಲ. ಮ್ಯಾಗಿನ ಗಲೀಜ ಇಲ್ಲಿ ಇಟ್ಟು ಎಲ್ಲ ಕೂಡ.